Bengaluru underworld ಈ ಕಾರ್ಯಕ್ರಮದ ಪ್ರಾಯೋಜಕರು hardcore securities.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale, stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವರ್ಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಬೆಂಗಳೂರು ಅಂಡರ್ವರ್ಲ್ಡ್ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಅಂಡರ್ವರ್ಲ್ಡ್ನ ಇಡೀ ಕಥಾನಕವನ್ನು ನಮ್ಮ ಎದುರುಗಡೆ ಇಡ್ತಾ ಇದ್ದಾರೆ ಸವಿಸ್ತಾರವಾಗಿ ನಿವೃತ್ತ SP SK Umesh sir. Sir, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ.
ನಮಸ್ತೆ. ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಆಗಿದ್ದಾರೆ HARDCORE SECURITYS. ಅವರು ಕೂಡ ಧನ್ಯವಾದಗಳನ್ನ ಹೇಳ್ತಾ ನಾನು ಇದನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಕಳೆದ ಸಂಚಿಕೆಯಲ್ಲಿ ಸರ್ ನಾವು ಒಂದಷ್ಟು ಮೇಜರ್ ಘಟನೆಗಳನ್ನ ನೋಡಿದ್ವಿ. ಬೆಂಗಳೂರಿನ ಇತಿಹಾಸವನ್ನು ತಿಳ್ಕೊಳ್ಬೇಕಾದ್ರೆ ಎಲ್ಲ ಘಟನೆಗಳು ನಮ್ಗೆ ಗೊತ್ತಿರಬೇಕು, ಅಂಥ ಘಟನೆಗಳನ್ನ ನೋಡಿದ್ವಿ. ಅದರಲ್ಲಿ ವಿಶೇಷವಾಗಿ kotwal murder ಮತ್ತು ಅದಾದ ನಂತರ ನಡೆದ ಘಟನೆಗಳನ್ನ ನೋಡಿದ್ವಿ. ಆದರೆ ನೀವು ಕಳೆದ ಸಂಚಿಕೆಯಲ್ಲಿ ಹೇಳಿದ ಹಾಗೆ ಏನೋ ಒಂದು ಘಟನೆ ನಡೀತಾ ಇದೆ ಅಂದರೆ ಬೆಂಗಳೂರಲ್ಲಿ ಅಷ್ಟು ಮಾತ್ರ ನಡೀತಾ ಇರಲ್ಲ, ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ಘಟನೆಗಳು ನಡೀತಾ ಇರ್ತವೆ. ಹೀಗಾಗಿ ಈ ಘಟನೆಯನ್ನು ಅರ್ಥ ಮಾಡಿಕೊಂಡು ನಾವು ಬೇರೆ ಘಟನೆಗಳು ಹೇಗೆ ನಡೀತಾ ಇದ್ವು, ಯಾರು ಪ್ಲೇಯರ್ಸ್, ಮೇಜರ್ ಪ್ಲೇಯರ್ಸ್ ಇದ್ದರು, ಅದನ್ನು ಅರ್ಥ ಮಾಡ್ಕೊಳ್ಳೋದು ಮುಖ್ಯ ಅನ್ನೋ ಮಾತನ್ನು ತಾವು ಹೇಳಿದ್ರಿ. ಆ ನಿಟ್ಟಿನಲ್ಲಿ ನಾವು ಒಂದು ತಿಳ್ಕೊಂಡದ್ದು ಲಾಸ್ಟ್ ಸಂಚಿಕೆಯಲ್ಲಿ ರಶೀದ್ ಕೊಲೆ ಪ್ರಕರಣ. ಅದರ ಜೊತೆಗೆ ಬೆಂಗಳೂರಿನ ವೆಸ್ಟರ್ನ್ ಪಾರ್ಟ್ ಆಫ್ ಬೆಂಗಳೂರಿನಲ್ಲಿ ಇನ್ನೂ ಒಂದಷ್ಟು ಚಟುವಟಿಕೆ ನಡೀತಾ ಇದ್ವು. ಇನ್ನೊಂದಷ್ಟು ಅಂಡರ್ವರ್ಲ್ಡ್ ಡಾನ್ಗಳನ್ನೇ ಅಥವಾ ಅಂಡರ್ವರ್ಲ್ಡ್ ಪ್ಲೇಯರ್ಸ್ಗಳನ್ನೇ ಅವರು ಬೆಳೀತಾ ಇದ್ರು ಅಂತ ಅನ್ನೋ ಮಾತನ್ನು ಹೇಳಿದ್ರಿ. ಯಾರು ಸರ್ ಅವರು, ಏನು ನಡೀತಾ ಇತ್ತು?
ಈಗ ನೋಡಿ, ಬೆಂಗಳೂರು ನಗರದಲ್ಲಿ ಏನಾಗ್ತಾ ಇತ್ತು ಅಂತಂದರೆ, ನಾವು we are concentrating two rowdies important. ಒಂದು ಕೊತ್ವಾಲ ಮತ್ತು ಜಯರಾಜ್ನ.
ಜಯರಾಜ್.
ಅವರಿಬ್ಬರನ್ನೇ ಹೇಳ್ಕೊಬರ್ತಾ ಇರುವಂಥ ಸಮಯದಲ್ಲಿ ಏನಾಗ್ತದೆ, ಅದ್ರ ಜೊತೆಯಲ್ಲಿ ಅವ್ನಿಗೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಬೆಂಗಳೂರಿನ ಎಲ್ಲ ದಶದಿಕ್ಕುಗಳಲ್ಲಿರ್ತಕ್ಕಂಥ ರೌಡಿಗಳ ಚಟುವಟಿಕೆಗಳೇ ಬೇರೆ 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 ಥರ ನಡ್ಕೊಂಡು ಹೋಗ್ತಾ ಇರ್ತದೆ. ಅವರುಗಳು ಇವ್ರಿಗೆ ಹೋಗಿ ಹಾಗೆ ಸೇರ್ಕೊಳ್ತಾರೆ. ಯಾವ ಕಾರಣಕ್ಕೋಸ್ಕರ ಕೊತ್ವಾಲಿಂಗೆ ಒಂದು ಗ್ಯಾಂಗ್ ಸಪೋರ್ಟ್ ಮಾಡ್ತಾ ಇರ್ತಾರೆ, ಇನ್ನೊಂದು ಗ್ಯಾಂಗ್ ಅಲ್ಲಿಂದ ವಾಪಸ್ ಬರ್ತದೋ ಮತ್ತು ಇನ್ನೊಂದು ಗ್ಯಾಂಗ್ ವಾಪಸ್ ಹೋಗಿ ಸೇರ್ಕೊಳ್ಳುತ್ತೋ, ಮತ್ತು ಹೀಗೆ ಜಯರಾಜನ ಕಡೆಗೆ ಕೆಲವಷ್ಟುಗಳು ಇವ್ರ ಹತ್ರ ಇದ್ದಂಥವ್ರು ಅವ್ರ ಹತ್ರ ಹೋಗಿ ಹೆಂಗೆ ಸೇರ್ಕೊಳ್ತಾರೆ, ಅವ್ರ ಹತ್ರ ಇದ್ದವ್ರು ಮತ್ತು ವಾಪಸ್ ಇವ್ರ ಹತ್ರ ಹೆಂಗೆ ಬಂದು ಸೇರ್ಕೊಳ್ತಾರೆ. ಎಲ್ಲ ಸಹ ಎಲ್ಲ ರೌಡಿಗಳು almost all 50% of the Bangalore rowdy ಸೀಟ್ಗಳು ಆ ಕಾಲದಲ್ಲಿ ಈ ಕಡೆ ಕೊತ್ವಾಲ್ ಕಡೆ ಇದ್ದವರೆಲ್ಲ ಜಯರಾಜ್ ಕಡೆಗೆ ಹೋಗಿದ್ದಾರೆ, ಜಯರಾಜ್ ಕಡೆ ಇದ್ದವರೆಲ್ಲ ಕೊತ್ವಾಲ್ ಕಡೆ ಬಂದಿದ್ದಾರೆ. ಅವರು ಯಾವಾಗ ಅವ್ರು ಸ್ಟ್ರಾಂಗ್ ಆಗ್ತಾರೋ ಅವಾಗಲೇ ಅವ್ರ ಕಡೆಗೆ ಬಂದು ಸೇರ್ಕೊಳ್ತಾರೆ.
ಓಹೋ ಹೋ,
ಯಾವಾಗ ವೀಕ್ ಆಗ್ತಾರೋ ಅವರು ಬಿಟ್ಟುಬಿಟ್ಟು ಮತ್ತೆ ಈ ಕಡೆಗೆ ಬಂದು ಸೇರ್ಕೊಳ್ತಾರೆ.
ಓಕೆ ಓಕೆ
ಯಾಕೆಂದರೆ ಪ್ರೊಡಕ್ಷನ್ ಬೇಕು ಇವ್ರಿಗೆ, ಇವ್ರು ಆದಾಯ ಮಾಡಬೇಕು, ಇವ್ರು ಬದುಕಬೇಕು. ಅವ್ನು ಸ್ಟ್ರಾಂಗ್ ಆಗಿ ವೀಕ್ ಆಗಿರೋ ಕಡೆಗೆ ಹೋಗ್ಬಿಟ್ಟು ಪೊಲೀಸವ್ರ ಕೈಯಲ್ಲಿ ಯಾಕೆ ಅವರು ಅಂಡ್ ಕೈಗೆ ಒದಿಸ್ಕೋತಾರೆ? ಸ್ಟ್ರಾಂಗ್ ಆಗಿರೋ ಕಡೆ ಇರ್ತಾರೆ ಅವರು. ಆಗ ಹಿಂಗೆ ವಾಲ್ತಾರೆ ಸೈಡ್ಗೆ. ಇದು ಮೊದಲಿಂದನೂ ಹಾಕ್ಕೊಂಡು ಬಂದಿರುವಂಥದ್ದೇ. 1972-73 ಇರ್ತಕ್ಕಂಥ ರೌಡಿಸಮ್ಗೆ ಯಾರು ಮೇಲಕ್ಕೆ ಹೋದ, ಮೇಲೆ ಟಾಪ್ ಯಾಕೆ ಹೋಗ್ತಾನೋ ಅವ್ನ ಹಿಂದೆ ಹೋಗಿ ಶುರು ಆಗ್ತಾರೆಲ್ಲ, ಇವರೆಲ್ಲ ಬಂದ್ಬಿಡ್ತಾರೆ. ಅವರಲ್ಲಿ ನಿಯತ್ತಿಲ್ವ ಅಂತ ಇರ್ತದೆ, ಯಾತಕ್ಕಿರ್ತದೆ ನಿಯತ್ ದುಡ್ಡಿಗಿರ್ತದೆ.
ಹ್ಞೂ ದುಡ್ಡಿನ ನಿಯತ್ತು.
ಹಾಂ, ಒಂದು ಎರಡನೇದೇನು ಅಂದರೆ ಪ್ರೊಟೆಕ್ಷನ್ ಜಾಸ್ತಿ ಇರುತ್ತೆ ನೋಡಿ. ಅವನೊಬ್ಬ ಬಲಾಢ್ಯ ಆದರೆ ವೀಕ್ ಆದ ತಕ್ಷಣವೇ ಜೈಲ್ಗೆ ಹೋಗ್ಬಿಟ್ಟ ಏನೂ ಇಲ್ಲ ಅಂತಂದರೆ ಇನ್ನು ಜೈಲಿಗೆ ಊಟ ಮುದ್ದೆ ಹೊರ್ಬೇಕಷ್ಟೇ, ಅವ್ರು ಇನ್ನೇ ಬೇರೆ ಏನು ಕೆಲಸ ಮಾಡೋಕ್ಕಾಗೋದಿಲ್ಲ. ಆ ಕಾರಣಕ್ಕೆ ಅವಾಗಿಂದನೂ ಇದೇ ಥರ ನಡ್ಕೊಂಡೇ ಬಂದಿದೆ ಮೊದಲಿಂದನೂ. It is common factor till this day.
ಇವತ್ತು ಕೂಡ ಹಿಂಗಿದೆ.
ಇವಾಗ್ಲೂ ಇದೇ ಥರನೇ ಇದೆ. ಯಾರು ಬಲಾಢ್ಯ ಇರ್ತಾನೋ ಅವ್ನ ಹಿಂದೆ ಹೋಗ್ತಾ ಇರ್ತಾರೆ.
ಸರ್, ಒಂದು ಪ್ರಶ್ನೆ ಬಂತು ನನಗಿಲ್ಲಿ. ನೀವು ಹೇಳ್ಬೇಕಾದ್ರೆ ನನಗೆ ಏನು ನೆನಪು ಅಂತಂದರೆ, ನಮ್ಮ ನೆಹರು ಕಾಲದಲ್ಲಿ ಒಂದು ಸಿವಿಲ್ ಕೋಲ್ಡ್ ವಾರ್ ನಡೀತಾ ಇರುತ್ತೆ, ಒಂದು ಅಮೆರಿಕ ಮತ್ತು ರಷ್ಯಾ. ಓಕೆ, ಈಗಲೂ ಕೂಡ ಇದೆ, ಬಟ್ ಆವಾಗಿನಷ್ಟು ಇದು ಇಲ್ಲ. ಸೊ ಆ ಒಂದು ಇದರಲ್ಲಿ ನಮ್ಮ ನೆಹರು ಅವ್ರು ಏನು ಮಾಡಿದರು ಅಂತಂದರೆ, ಯಾವುದೋ ಒಂದು ಗ್ರೂಪಿಗೆ ನೀವು ಸೇರಲೇಬೇಕು ಅಂತ ಒಂದು ಪ್ರೆಷರ್ ಕ್ರಿಯೇಟ್ ಆಗುತ್ತೆ, ಬಟ್ ಅವರು ಅದು ಸೇರ್ಕೊಳ್ಳಿಲ್ಲ. ಅವರು ಆಲಿಪ್ತ ನೀತಿ ಅಂತ ಮಾಡಿ ನಾವು ನಿಮಗೂ ಸೇರ್ಕೊಳ್ಳಲ್ಲ ನಿಮಗೂ ಸೇರ್ಕೊಳ್ಳಲ್ಲ ಅಂತ ಹೇಳಿ ಒಂದು ಅವ್ರು ಮಾಡ್ಕೋತಾರೆ. ಸೊ ಇಲ್ಲೂ ಆ ಥರನೂ ಇತ್ತಾ ಸರ್, ಅಥವಾ ಯಾರು ಒಂದು ಕಡೆ ಸೇರಲೇಬೇಕಾಗಿತ್ತಾ?
ಅದು ನನ್ನ ಲೆಕ್ಕದಲ್ಲಿ ಏನಾಗ್ತಾಯಿತ್ತು ಅಂದರೆ ಅವ್ರಿಗೆ ಕಾದು ನೋಡುವ ತಂತ್ರ, ಅಲಿಪ್ತ ನೀತಿ ಅಂತ ಹೇಳಿದ್ರೆ ಕಾಯ್ಕೊಂಡಿದ್ದು ಯಾವ ಕಡೆಗೆ ಲಾಸ್ಟ್ ಮೂಮೆಂಟ್ಗೆ ಎಲ್ಲಿ ಸಿಗುತ್ತೋ ಹಣ್ಣು, ಯಾವ ಕಡೆ ಹತ್ರ ಆಗುತ್ತೋ ಕಿತ್ಕೊಳ್ಳೋಕೆ ಆ ಕಡೆಗೆ ನೆಗೆಯುವಂಥ ಕಾರ್ಯಕ್ರಮ ಅಲಿಪ್ತ ನೀತಿದು.
Okay okay okay
ಇವ್ರು ಗೊತ್ತಾಗ್ಬಿಡ್ತದೆ ಸ್ಟ್ರಾಂಗ್ ಯಾರು ಅಂತ. ಒಂದು ಗುಂಪು ಹಿಡಿದು ಚೆನ್ನಾಗಿ ಬಡಿದು ಪೊಲೀಸ್ನವ್ರುಗಳು ಚೆನ್ನಾಗಿ ಅವ್ರಿಗೆ ಬೆಂಡೆತ್ತಿ ಜ್ಯೂಸ್ ತೆಗೆದು ಒಳಗೆ ಬಿಸಾಕ್ಬಿಟ್ರೆ ಇವು ಅವ್ರ ಶಕ್ತಿನೇ ಕುಂದೋಗ್ಬಿಡುತ್ತಲ್ಲ. ಇಲ್ಲಿ ನಗರದಲ್ಲಿ ಅವ್ರಿಗೇನು ರೋಲ್ ಕಾಲೇ ನಿಂತೋಗ್ಬಿಡ್ತದೆ. ಅವ್ರು ಕೊಡ್ತಾ ಇರೋರೆಲ್ಲ ಪೂರ್ತಿ ನಿಲ್ಲಿಸ್ಬಿಡ್ತಾರೆ, ಅವ್ರದ್ದೆಲ್ಲ ಬರುತ್ತಲ್ಲ. ಆಗ ಅವ್ರ ಹತ್ರ ಎಲ್ಲ ಕೊಡ್ತಾ ಇದ್ರಲ್ಲ ಮಕ್ಕಳ ವಸೂಲು ಮಾಡ್ಕೋತಾ ಇದ್ರಲ್ಲ, ಎಲ್ಲ ಒಳಗವ್ರೆ ಗೊತ್ತಲ್ಲ ನಮಗಳು ಯಾರನ್ನೂ ಎತ್ಬಿಡ್ತೀವಿ ಅಂದರೆ ಇವ್ರಿಗೆ ಬರೋಕ್ಕೆ ಶುರು ಆಗ್ತದೆ.
okay okay.
ನಮಗೆ ಗೊತ್ತಿಲ್ಲದಂಗೆ ಹಲವಾರು ಕಡೆ ಈ ರೌಡಿಗಳು ವಸೂಲು ಮಾಡ್ತಾನೇ ಇರ್ತಾರೆ ಸರ್.
ಹ್ಞೂ
ನಾವು ಎಂಥ ಪವರ್ಫುಲ್ ಪೊಲೀಸ್ ಅಧಿಕಾರಿಗಳಿದ್ರೂ ಅದು ಗೊತ್ತಿಲ್ದಂಗೆ ಎದುರ್ಕೊಂಡೆ ಅವ್ರು ಕೊಟ್ಬಿಡ್ತಾರೆ. ಇವ್ನು ಇರ್ತಾನ ಒಂದೆರಡು ವರ್ಷ ಇರ್ತಾನೆ, ಆಮೇಲೆ ಇವ್ನು ಯಾವಾಗೂ ನಮ್ಮ ಹಿಂದೆ ಬೆನ್ನಿಂದೆ ಇರ್ತಾನೆ ಪೊಲೀಸ್ ಆಫೀಸರು.
ಹಾಂ ಹಾಂ ಓ, ಜನ ಹಂಗೆ ಅನ್ಕೊಳ್ಳೋದು.
ರೌಡಿಗಳು ಈ ಅಂಡರ್ವರ್ಲ್ಡ್ ಯಾರು ಏನು ದಂಧೆಗಳು ನಡೆಸ್ತಾರಲ್ಲ, ಪ್ರಾಸ್ಟಿಟ್ಯೂಷನ್ ದಂಧ, ಮಟ್ಕಾ ದಂಧ, ಆಮೇಲೆ ಕಾಲ ದಂಧ, ಆಯಿಲು ಡೂಪ್ಲಿಕೇಟ್ ಆಯಿಲ್ಗಳು, ಡೂಪ್ಲಿಕೇಟ್ ಸಾಮಾನುಗಳು ಮಾಡುವಂಥವ್ರು, ಈ ಎಲ್ಲ ಡೂಪ್ಲಿಕೇಟ್ ತಯಾರು ಮಾಡ್ತಕ್ಕಂಥ ಎಲ್ಲ ಇವರು ಎಷ್ಟು ದಿವಸ ಅಂತ ಪೊಲೀಸ್ ಅಧಿಕಾರಿನ ಯಾರೋ ಒಬ್ಬ ವೀಕ್ ಬರ್ತಾನೆ, ಇನ್ನೊಬ್ಬ ಸ್ಟ್ರಾಂಗ್ ಬಂದಾಗ ಅವ್ನು ಓಟೋಗ್ಬಿಡ್ತಾನೆ. ಆವಾಗ ಪರ್ಮನೆಂಟಾಗಿ ಅವ್ರಿಗಂತೂ ಅವ್ರಿಗೆ ನಂಬಿಕೆ ಇರಲ್ವಲ್ಲ, ಪರ್ಮನೆಂಟ್ ಯಾರು ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಕ್ಕಂಥವ್ರು ಈ ನನ್ನ ಮಕ್ಕಳೇ
ಹ್ಞೂ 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 ಓ ಹೋ ಹೋ ಹೋ
ಇವರೇ. ಆ ಕಾರಣಕ್ಕೋಸ್ಕರ ಯಾರನ್ನೂ ಕಳ್ಕೊಡೋಕೆ ಇಷ್ಟಪಡಲ್ಲ ಇವರು. ಹೇಗೂ ಬಂದರೂ ಕೊಡ್ತಾರೆ, ಬೀಗ ಬಂದರೂ ಕೊಡ್ತಾರೆ ಇವರು. ಯಾಕಂದ್ರೆ ಇವ್ರು ನಡಿಬೇಕಲ್ಲ, ಬಂಡವಾಳ ಬಿಸ್ನೆಸ್ ಬಂಡವಾಳ ಇಲ್ಲದೆ ಇರುವಂಥದ್ದು ಮಾಡ್ತಾ ಇರ್ಬೇಕಂತದ್ದಾದಾಗ ಹೇಗೂ ಕೊಡ್ತಾರೆ, ಬಿಗೂ ಸಿಗೂ ಕೊಡ್ತಾರೆ. ಆ ಕಾರಣಕ್ಕೋಸ್ಕರ ಏನು ಮಾಡ್ತಾರೆ, ಅದನ್ನು ಕಂಟಿನ್ಯೂಸ್ ಆಗಿ ಇವರು ಬಿಡುವುದೇ ಇಲ್ಲ. ಅವರು ಅವ್ರನ್ನ ಮೇಂಟೈನ್ ಮಾಡ್ಕೊಂಡೇ ಹೋಗ್ತಾರೆ. ಯಾಕಂದ್ರೆ ನಾಳೆ ದಿವಸ ಬಂದು ಏನಾದರೂ ಅಕಸ್ಮಾತ್ ಬಿದ್ದು ಮೇಲ್ಗಡೆ ಬಿದ್ದು ಅಟ್ಯಾಕ್ ಮಾಡಿ ಕಿತ್ಕೊಂಡು ಹೋಗುವಂಥದ್ದು, ಆಮೇಲೆ ಏರಿಯಾ ಖಾಲಿ ಮಾಡಿಸ್ಬಿಡುವಂಥದ್ದು, ನುಗ್ಗಿ ಹೊಡೆದು ಅವ್ರಿಗೆ ಅಸಾಲ್ಟ್ ಮಾಡ್ತಕ್ಕಂಥದ್ದೆಲ್ಲ ಆಗಿದ್ದಾವೆ ಕೆಲವಷ್ಟು ಕೇಸಸ್ಗಳಲ್ಲೆಲ್ಲ. ಕೆಲವಷ್ಟು ದಂಧೆಗಳು ಮಾಡ್ತಾ ಇರುವಂಥ ಕೇಸಸ್ಗಳಲ್ಲಿ ಇವರೇ ಗುಂಪುಗಳು ರೌಡಿಗಳೋಗಿ ರೇಪ್ಗಳು ಮಾಡಿ ಅಲ್ಲಿ ಅವರು ಆ ಕಂಪ್ಲೇಂಟ್ಗಳು ಕೊಡದೇ ಇರುವಂಥವು ಕೇಸಸ್ಗಳಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ದಂಧ ಮಾಡ್ತಾ ಇವ್ರ ಹತ್ರ ಹೋಗ್ಬಿಟ್ಟು ರೇಪ್, ಪಾಪ ಅವ್ರು ಏನು ಯಾವ ಧೈರ್ಯದಲ್ಲಿ ಬಂದು ಕೊಡ್ತಾರೆ ಅವರು?
ಕರೆಕ್ಟ್.
ವೇಷಾವೃತ್ತಿ ಮಾಡ್ತಾ ಇರ್ತಕ್ಕಂಥ ಹೆಣ್ಮಕ್ಳ ಮೇಲೆ ಹೋಗಿ ಎದುರಿಸ್ಬಿಟ್ಟು ರಾಕ್ಷಸರ ಥರ ಅವ್ರ ಮೇಲೆ ಬಿದ್ದು ಅವ್ರಿಗೆ ಇದು ಮಾಡಿ ತೊಂದರೆ ಮಾಡ್ಬಿಟ್ಟು ಬಂದ್ಬಿಟ್ಟಾಗ ಅವ್ರು ಯಾವ ಮನಸ್ಥಿತಿಗೆ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ನಮ್ಗೆ ಹಿಂಗೆ ಬಂದು ಮಾಡಿದ್ರು, ಈ ಕಂಪ್ಲೇಂಟ್ ಕೊಟ್ಟು ಅಂತ ಇದು ಏನು ಮಾಡ್ತೀರಿ, ದಂಧ ಮಾಡ್ತೀವಿ ಅಂದರೆ ಇವ್ರು ದಂಧ ಮಾಡಿಕೊಂಡು ನಿಮ್ಗೆ ರೇಪ್ ಬೇರೆ ಮಾಡ್ಕೋತಾರ, ಪೊಲೀಸವ್ರು ಓಡಿಸ್ಬಿಡ್ತಾರೆ. ರೇಪು ಮತ್ತು ದಂಧ ಹುಡುಗರ ಡಿಸ್ಟಿಂಕ್ಷನ್ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಏನು ಮಾಡ್ತಾರೆ?
ಕರೆಕ್ಟ್.
ಪಾಪ ಅವಳು ವೇಷವೃತ್ತಿ ಮಾಡ್ತಾ ಇರುವಂಥವಳು ಅದೇನು ಬಲಾತ್ಕಾರವಾಗಿ ಮಾಡ್ತಕ್ಕಂಥದ್ದೇನಲ್ವಲ್ಲ, ಅವಳು ಒಪ್ಪಿಗೆ ಮೇಲೆ ತಾನೇ ಮಾಡುವಂಥದ್ದು, ಕಾಸು ತೊಗೊಂಡು ಕಸ್ಟಮರ್ ಮಾಡ್ತಕ್ಕಂಥ ಕೆಲಸ ಗಿರಾಕಿಗಳಿಗೆ. ಆ ಕಾರಣಕ್ಕೆ ಈ ಥರದವು ನಡೆದಾಗ ಯಾವುದೇ ಕಂಪ್ಲೇಂಟ್ಗಳೇ ಆಗಲ್ಲ ಪಾಪ ಅಮಾಯಕರ ಹೆಣ್ಮಕ್ಳುಗಳ ಮೇಲೆ ಆದಂಥವು. ಅವ್ರು ಕೊಡೋಕ್ಕೂ ಬರೋದು ಇಲ್ಲ. ಈಗ ಹಲವಾರು ಲೈವ್ ಬ್ಯಾಂಡ್ಗಳೆಲ್ಲ ಆದಂಥವು ಎಲ್ಲಿ ಕೊಟ್ಟರು ಕಂಪ್ಲೇಂಟ್ಗಳ? ನಾವೇ ಹುಡುಕಿ ಹುಡುಕಿ ಕೆಲವು ಸಲ ಸುಮೋಟೋ ಕೇಸ್ ರಿಜಿಸ್ಟರ್ಗಳು ಮಾಡಿದ್ದೀವಿ ನೆಸರುಗೆ ಆ ಟೈಮ್ನಲ್ಲಿ ಆದಂಥ ಕೇಸ್ಗಳಲ್ಲಿ 2000ರಿಂದ 2005ವರೆಗೂ ಏನು ನಡೀತಾವಲ್ಲ ಬೆಂಗಳೂರು ಸಿಟಿನಲ್ಲಿ ಆ ಸಮಯದಲ್ಲಿ ಆದಂಥವು. ಹಾಗೆ ಬೆಂಗಳೂರಿನಲ್ಲಿ ಭಾಳ ಕಷ್ಟ ಸರಿ. ಬೆಂಗಳೂರು ನಗರಗಳಂಥಗಳಲ್ಲಿ ಪೂರ್ಣವಾಗಿ ಪೊಲೀಸರನ್ನ ನಂಬಿಬಿಟ್ಟು ಪೊಲೀಸರು ಭಾಳ ಇಲ್ಲಿ ಜಗದೇಕ ವೀರರು ಬಂದ್ಬಿಟ್ಟಿದ್ದಾರೆ, ಇವರೆಲ್ಲ ನಮ್ಗೆ ಪ್ರೊಟೆಕ್ಷನ್ ಕೊಟ್ಬಿಡ್ತಾರೆ ಅಂತ ಯಾರೂ ಪೂರ್ಣ ಪ್ರಮಾಣದ ನಂಬಿಕೆನ ಪೊಲೀಸರ ಮೇಲೆ ಈ ದಂಧ ಕಾಲದಂಧ ಮಾಡ್ತಕ್ಕಂಥವ್ರು ಇಟ್ಕೊಳ್ಳಲ್ರು. ಅಕಸ್ಮಾತ್ ಏನಾದರೂ ನಾವೇ ಅವ್ರ ಮೇಲೆ ಮುಗಿಸ್ಬಿಡ್ಬೋದಲ್ಲ.
ಕರೆಕ್ಟ್.
ಈಗ ಅವ್ರು ಗೊತ್ತಾದ್ಮೇಲೆ ಏನು ಕೆಲಸ ಮಾಡೋ ಪೊಲೀಸರು ಅವ್ರು ಮುಗಿಸ್ಬೇಕು, ಅವ್ರು ಇಟ್ಕೊಳ್ಳುವಂಗಿಲ್ಲ, ನಾವು ಅವ್ರು ಕ್ಲೋಸ್ ಮಾಡಬೇಕು.
ಕರೆಕ್ಟ್.
ಅಲ್ಲಿ ನಡಿಬಾರ್ದು, ಏನೂ ಇಸ್ಪೀಟ್ ನಡಿಬಾರ್ದು, ದಂಧ ಮಟ್ಕ ಪಟ್ಕ ಯಾವುದೇ ಥರವಾದಂಥ ಅಂಡರ್ಗ್ರೌಂಡ್ ಆ್ಯಕ್ಟಿವಿಟೀಸ್ಗಳು ನಡಿಬಾರ್ದು ಅನ್ನೋದು ಪೊಲೀಸ್ ಅಧಿಕಾರಿದು. ಅದು ಗೊತ್ತಿಲ್ಲದೆ ನಡೆಸ್ತಾ ಇರ್ತಾರಲ್ಲ ಪೊಲೀಸ್ ಅಧಿಕಾರಿಗಳಿಗೆ.
ಹ್ಞೂ ಹ್ಞೂ
ನಮಗೆ ಪೊಲೀಸ್ ಗೊತ್ತಿಲ್ಲದೇನೆ ನಡೀತಾ ಇರುವಂಥವು ಇದು ಶೇಡಲ್ಲಿ ನಡೀತಾ ಇರ್ತವೆ ನೆರಳುಗಳಲ್ಲಿ, ಅವು ಗೊತ್ತೇ ಆಗೋದೇ ಇಲ್ಲ ಕೆಲವಷ್ಟೆಲ್ಲ. ಅವು ಗೊತ್ತಿಲ್ಲದೆ ನಡೆಯುವಂಥದ್ರನ್ನ ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
ಸರ್, ಒಂದ್ಸಲ ನಾವು ಈ ರೆವಿನ್ಯೂ ಮಾಡೆಲ್ ಅಂತಿರುತ್ತಲ್ಲ ಸರ್, ಪ್ರತಿಯೊಂದು ಬಿಸ್ನೆಸ್ಗೊಂದು ರೆವೆನ್ಯೂ ಮಾಡೆಲ್ ಅಂತಿರುತ್ತೆ. ಆ ಥರ ಈ ರೌಡಿಸಮ್ ರೆವೆನ್ಯೂ ಮಾಡೆಲ್ ಬಗ್ಗೆ ಒಂದ್ಸಲ ಮಾತಾಡೋಣ ಸರ್. ಅಂದರೆ ಏನೆಲ್ಲ ಇವರು ಹೆಂಗೆ ಯಾಕೆ ರೌಡಿಸಮ್ ಅಟ್ರಾಕ್ಟ್ ಮಾಡುತ್ತೆ, ಎಲ್ಲಿಂದೆಲ್ಲದೆ ದುಡ್ಡು ಬರುತ್ತೆ ಇವ್ರಿಗೆ ಅನ್ನೋದ್ರ ಬಗ್ಗೆ ಒಂದ್ಸಲ ಮಾತಾಡೋಣ ಸರ್.
ಓಕೆ, ಬೇರೆ ಅದೇನಾಯಿತು ನೋಡಿ, ಈಗ ಆಮೇಲೆ ಯಾವಾಗ ಅವರೆಲ್ಲ ಒಳಗೋಗ್ಬಿಟ್ರು, ನಾವು ಟೋಟಲಿ ರಶೀದ್ ಮರ್ಡರ್ ಕೇಸ್ ಒಳಗಡೆ ಒಂದಷ್ಟು ಟೀಮ್ ಒಳಗಡೆ ಹೋಗ್ಬಿಟ್ರು.
ಸರ್, ನೀವು ಹೇಳ್ತಾ ಇದ್ರಿ ಬೇರೆ ಬೇರೆ ಕಡೆ rowdyism,
ಅಂದರೆ ಭಯ ಆಗ್ಬಿಡ್ತು, ಪೊಲೀಸ್ ಅಧಿಕಾರಿಗಳೇ ಒಳಗೋಗ್ಬಿಟ್ರು. ಇದೆಲ್ಲ ಆಗಿ ಮತ್ತು ಜಯರಾಜನ್ ಟೀಮ್ ಪೂರ್ತಿ kotwal murder ಕೇಸಲ್ಲಿ ಒಳಗಡೆ ಹೋಗ್ಬಿಟ್ರು, ಒಳಗಡೆ ಇದ್ದಾರೆ ಅವರು ಎಲ್ಲ ಒಳಗಡೆ ಹೋಗಿ ಅವರು ಕೇಸ್ ವೀಕ್ ಆಗಿರೋದ್ರಿಂದ ಅವರು ಈಚೆ ಬಂದಿರತಕ್ಕಂಥದ್ದಾಗಿದೆ.
Jayaraj including Jayaraj sir?
Including Jayaraju, Jayaraju, Kotenarayana, ಆಮೇಲೆ ಪುಷ್ಪ, ಇವು ಟೋಟಲ್ ಟೀಮು, ಅಗ್ನಿ ಶ್ರೀಧರು, ಬಚ್ಚನ್ನು, ವರದನಾಯಕು, ಆಮೇಲೆ ಅವ್ರ ಜೊತೆಯಲ್ಲಿ ಇನ್ನೂ ಒಂದು 2-3 ಜನ ಡ್ರೈವರ್ಗಳು, ಸುರೇಶ, ಇವರೆಲ್ಲ ಒಳಗಡೆ ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಅದಾದಮೇಲೆ ಏನಾಗುತ್ತೆ, ಈ ಭಾಗದಲ್ಲಿ ಬೆಂಗಳೂರು ನಗರ ಭಾಗದಲ್ಲಿ ಏನಾಗ್ತದೆ ಅಂತಂದರೆ, ಮಧ್ಯಭಾಗದಲ್ಲಿ ವೆಸ್ಟರ್ನ್ ಪಾರ್ಟ್ ಆಫ್ ಬ್ಯಾಂಗ್ಳೂರು ಸಿಟಿನಲ್ಲಿ ಭಾಳ ಬಲಾಢ್ಯವಾಗಿದ್ದಂಥದ್ದು ರೌಡಿಸಮ್ ಎಲ್ಲಿತ್ತು. ನಾವು ಆಗಲೇ ಮಾತಾಡಿದ್ವಿ, ನಮ್ಮ ಶ್ರೀರಾಮ್ಪುರ ಮತ್ತು ಓಕಳಿಪುರ. ಯಾಕೆ ಆ ಭಾಗದಲ್ಲಿ ಇತ್ತು ಅಂತಂದರೆ, ಎಲ್ಲ ರೈಲ್ವೆ ಸ್ಟೇಷನ್ನ ಫೋರ್ತ್ ಕ್ಲಾಸ್ ಎಂಪ್ಲಾಯಿಂದ ಕೆಳಗಡೆ ಇರ್ತಕ್ಕಂಥವ್ರು ಜೀವನ ಮಾಡ್ತಾ ಇದ್ದದ್ದೇ ಶ್ರೀರಾಮ್ಪುರದಲ್ಲಿ ಪೂರ್ತಿ ಕಂಪ್ಲೀಟು.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನೇಯ್ಗೆ ಸಹ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಆ ಕಾರಣಕ್ಕೆ ತಮಿಳ್ನಾಡು, ಆಂಧ್ರ ಪ್ರದೇಶದವರು ಸಹ ಆ ಭಾಗದಲ್ಲಿದ್ದರು.
ಹ್ಞೂ
ಸಣ್ಣ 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 ಕೆಲಸಗಳು ಆಧಾರಿತ ಅಲ್ಲಿತ್ತು. ಸಣ್ಣ ಸಣ್ಣ ಮನೆಗಳು ಸಿಗ್ತಿತ್ತು. ಮತ್ತು ಎಲ್ಲ ಪೋರ್ಟರ್ ಏನು ಸಾಮಾನುಗಳನ್ನ ಹೊರ್ತಾರೋ ರೈಲ್ವೆ ಸ್ಟೇಷನ್ಲಿ, ಅವರೆಲ್ಲ ಮನೆಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಅಲ್ಲೇ ಶ್ರೀರಾಮ್ಪುರ ಮತ್ತು ಓಕ್ಳಿಪುರದಲ್ಲಿ ಮನೆ ಮಾಡ್ಕೊಂಡಿದ್ರು. ಅದರ ರೌಡಿಸಮ್ ಕಾಂಟ್ಯಾಕ್ಟ್ಗಳೇನಿತ್ತು, ಇನ್ನು ರಾತ್ರಿ ಅಲ್ಲಿ ಮತ್ತು ಇಲ್ಲಿಗೆ ಕಾಂಟ್ಯಾಕ್ಟ್ ಇರ್ತಕ್ಕಂಥವ್ರು ಅದನ್ನ ಎಸ್ಟಾಬ್ಲಿಷ್ ಮಾಡ್ಕೊಂಡವರು ಬೆಂಗಳೂರು ಸಿಟಿನಲ್ಲಿ. ಅವನು ಸ್ಟೇಷನ್ ಶೇಖರ ಇದ್ದ. ಆಮೇಲೆ ಅದು ಅಷ್ಟೇ ಬಲವಾಗಿ ಆ ಭಾಗದಲ್ಲಿ ಅಷ್ಟೊತ್ತಿಗಾಗಲೇ 84, 83ರಷ್ಟಕ್ಕೆ ಈ ಜೇಡರಹಳ್ಳಿ ಕೃಷ್ಣಪ್ಪ ಬಂದು ಒಂದು ಅಲ್ಲೊಂದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದು. ರಾಜಾಜಿನಗರ ಇಂಡಸ್ಟ್ರಿಯಲ್ ಎಸ್ಟೇಟ್ ಬರುತ್ತೆ, ಅಲ್ಲಿ ಯಾವುದೋ ಒಂದು ಸಣ್ಣ ಫ್ಯಾಕ್ಟ್ರಿ ಒಳಗಡೆ ಅವನು ಒಂದು ಇದಾಗಿ ಲೇಮನ್ನಾಗಿ ಕೆಲಸ ಮಾಡ್ಕೊಂಡದಾಗಿ ಇದ್ದಂತಹ ಸಮಯದಲ್ಲಿ ಯಾವುದೋ ಒಂದು ಹೋಟ್ಲು ಗಲಾಟೆ, ಸಣ್ಣ ಪುಟ್ಟ ಗಲಾಟೆಗಳಲ್ಲಿ ತಗಲಾಕೊಂಡವನು ಈ ಮನುಷ್ಯ. ಅದಾದಮೇಲೆ ಏನಾಗುತ್ತೆ ಅಂತಂದರೆ, ನಾನು ಏನದೇ ಅಂತ ಹೋದಾಗ ಒಂದು ರೌಡಿ ಶೀಟ್ ನೋಡಿರಲಿಲ್ಲ ನಾನು. ನಾನು ವಿಜಯನಗರ ACP ಆದಾಗ ನಾವು ಇದರಲ್ಲಿ ಎಲ್ಲ ಬರೆದು ಬರೆದು ಹಳೆಯ ರೌಡಿ ಶೀಟ್ಗಳೆಲ್ಲ ಒಳಗಡೆಗೆ ನಾವೆಲ್ಲ ಹಾಕಿರ್ತೀವಿ ಪೂರ್ತಿ ನಮ್ಮ ರೆಕಾರ್ಡ್ಸ್ ರೂಮ್ ಒಳಗಡೆ. ಅದನ್ನು ತಗೊಂಡು ಇವು ಸ್ಟಾರ್ಟಿಂಗಲ್ಲಿ ಏನು ಈ ರೌಡಿ ಶೀಟು, ಅದು ಸ್ಟಾರ್ಟಿಂಗಿಂದ ರೌಡಿ ಶೀಟ್ ಬರ್ಕೊಂಡು ಬಂದಿರ್ತೀವಲ್ಲ, ಯಾವ ಕೇಸ್ಗಳಿಗೆ ಓಪನ್ ಆಗಿದೆ ಇದು ಕೇಸ್ಗಳಿಗೆ ಅಂತ ಅನ್ನುವಂಥದ್ದು ನಾನು ಪತ್ತೆ ಮಾಡಬೇಕು ಅಂದಾಗ ಎಲ್ಲ ರೌಡಿ ಶೀಟ್ಗಳು ತೊಗೊಂಡು ನೋಡಿದೆ ನಾನು. 2016ರಲ್ಲಿ ನೋಡಿದೆ ನಾನು. ಆ ಸಮಯದಲ್ಲಿ ನಮ್ಮ ಮೀಸೆ ನಾಗರಾಜು ಅವರು ಅವ್ರನ್ನ ರೌಡಿ ಶೀಟ್ ಓಪನ್ ಮಾಡಿದರು.
ಓಕೆ.
ಅದರಲ್ಲಿ ಒಂದು ಭಾಳ ಚೆನ್ನಾಗಿ ಬರೆದಿದ್ದಾರೆ ಅದರೊಳಗಡೆ, ಅವರು ಏನೇನಕ್ಕೆ ಒಂದು ರೌಡಿ ಶೀಟ್ ಓಪನ್ ಮಾಡ್ತಾಯಿದ್ದೀವಿ ನಾವು ಅಂತ ಅಂದ್ಬಿಟ್ಟು ಅಂತ. ಇವು ಅದ್ರ ಜೊತೆಯಲ್ಲಿ ಅಲ್ಲಿ ಆ ಒಂದು ಜೇಡ್ರಳ್ಳಿನಲ್ಲಿ ರಸ್ತೆ ಒಂದು ಸ್ವಲ್ಪ ಒಂದು ಡೌನು ಮತ್ತು ಒಂದು ಮೇಲ್ಗಡೆ ಇದೆ. ಈ ನೀರು ಹೋಗ್ತಾ ಇರ್ತದೆ ನೋಡಿ, ಅದು ಟ್ಯಾಂಕಲ್ಲಿ ನೀರು ಬಿಟ್ಟಾಗ ಏನಾಗ್ತಾಯಿತ್ತು, ಆ ಕೆಳಗಡೆಗೆ ಹೋಗ್ಬಿಡ್ತಾಯಿತ್ತು ನೀರು. ಮೇಲ್ಗಡೆ ಅವ್ರಿಗೆ ಯಾವಾಗೂ ನೀರು ಸಮಸ್ಯೆ, ಯಾವಾಗೂ ಪ್ರಾಬ್ಲಮ್ ಇರ್ತಾಯಿತ್ತು. ಆವಾಗ ಇದಕ್ಕೇನು ಮಾಡ್ಬಿಟ್ಟಿದ್ರು ಅವರು, ಕೆಳಗಡೆ ಡೌನ್ ಹೋಗ್ಬಿಡ್ತದಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಕಟ್ ಮಾಡಿಬಿಟ್ಟು ಇವರು ಕೆಳಗಡೆ ಮೇಲ್ಗಡೆ ಅವರು ಹೋಗಿ ಇದು ಮಾಡಿಬಿಡೋದು, ನಿಲ್ಲಿಸ್ಬಿಡೋದು ನೀರನ್ನ. ಅವಾಗ ಏನಾಗ್ತಾಯಿತ್ತು, ಕೆಳಗಡೆ ನೀರು ಹೋಗ್ತಾ ಇರಲಿಲ್ಲ, ಟೈಟ್ ಮಾಡಿಬಿಡು. ಅವಾಗ ಎಲ್ಲಿ ಏನಾಗಿದೆ ಅಂತ ಕೆಳಗಡೆ ಬಂದಾಗ ನೀರುಗಳು ಬ್ಲಾಕ್ ಆಗಿರುವಂಥದ್ದು 2-3 ಸಾರಿ ಪದೇ ಪದೇ ನೋಡಿದ್ದು. ಈ ವಿಚಾರ ಕೆಳಗಡೆನೇ ಅಲ್ಲೇ ವಾಸ ಮಾಡ್ತಾ ಇದ್ನಲ್ಲ ಇವ್ನಿಗೆ ಗೊತ್ತಾಯಿತು, ಕೃಷ್ಣಪ್ಪಂಗೆ.
ಯಾರಿಗೆ? ಜೇಡ್ರಳ್ಳಿ. ಹ್ಞೂ ಹ್ಞೂ
ಆ್ಯಕ್ಚುಲಿ ಕೃಷ್ಣಪ್ಪ ಹೆಸರೇ ಕೃಷ್ಣಪ್ಪ ಮನುಷ್ಯಂದು, HM Krishnamurthy ಅಂದ್ಬಿಟ್ಟು ಕೃಷ್ಣಪ್ಪ. ಇದು ಯಾವುದು ನಮ್ಮ ಮಾಗಡಿ ತಾಲೂಕಿನ ಮಾಗಡಿ ಹತ್ರದವನು ಊರು ಅವ್ರದ್ದು, ಸತ್ಯಗೌಡನಪಾಳ್ಯನೇ ಯಾವುದೋ ಒಂದು ಊರು ಬರುತ್ತೆ, ಆ ಊರವರು ಇಲ್ಲಿಗೆ ಬಂದು ಕೆಲಸಕ್ಕಷ್ಟೇ ಸಣ್ಣ ಪುಟ್ಟ ಊರು ಬಿಟ್ಬಿಟ್ಟು ಬಂದವರು ಅವರೆಲ್ಲ, ಇಲ್ಲೇನೋ ಜೀವನ ಮಾಡೋಣ ಅಂತ ಅಂದ್ಬಿಟ್ಟು ಅಂತ. ಆ ನೀರಿನ ಗಲಾಟೆ ಆಗುತ್ತೆ ಅವಾಗ, ಯಾರು ಹಾಕಿದ್ರು ಯಾರು ಹೊಡೆದಾಕಿದ್ರಿಂದ.
ಜೇಡ್ರಳ್ಳಿ ಅಂತ ಏರಿಯಾನ ಸರ್ ಅದು?
ಜೇಡ್ರಳ್ಳಿನೇ, ಈಗಲೂ ಜೇಡ್ರಳ್ಳಿನೇ ಅದು.
ಹಾಂ ಹಾಂ.
ನಮ್ಮ ಇಂಡಸ್ಟ್ರಿಯಲ್ ಏರಿಯಾ ಬರುತ್ತೆ ನೋಡಿ ಬೆಂಗಳೂರ್ದು, ನಮ್ಮ ರಾಜಾಜಿನಗರ ಇಂಡಸ್ಟ್ರಿಯಲ್ ಏರಿಯಾ ಬರುತ್ತಲ್ಲ, ಬಲಗಡೆ ಭಾಗದಲ್ಲಿರ್ತಕ್ಕಂಥ ಒಂದು ಸ್ವಲ್ಪ ಪ್ರಾಂತ್ಯ ಜೇಡ್ರಳ್ಳಿ ಅಂತ ಕರೀತಾರೆ. ಹಳೇ ಊರದು. ಈಗ ತಾಯಪ್ಪನಹಳ್ಳಿ, ನಮ್ಮ ಕನಕನಪಾಳ್ಯ, ಈಗೆಲ್ಲ ಕರಿತೀವಲ್ಲ ನಾವು, ಅಲ್ಲಲ್ಲೇ ಪ್ಯಾಚ್ಗಳು ಹಳೆ ಊರುಗಳಿದ್ದವು ನೋಡಿ ಅವೆಲ್ಲ. ಹಾಗೆ ಜೇಡ್ರಳ್ಳಿನೂ that is the oldest ಒಂದು ಊರು. ಆ ಕಡೆ ಸೈಡ್ ಹೋದ್ರೆ ಶಿವನಹಳ್ಳಿ, ಸುಂಕೇನಹಳ್ಳಿ ಆ ಭಾಗಕ್ಕೆ ಅಟ್ಯಾಚ್ ಆದಂಗೆ. ಹಾಗೆ ಬಂದರೆ ಇವೆಲ್ಲ ಅವಾಗೆಲ್ಲ ಸಣ್ಣ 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 ಹಳ್ಳಿಗಳು, ಆ್ಯಮ್ಲೆಟ್ಗಳು, ವ್ಯವಸಾಯ ಮಾಡೋಕ್ಕೋಸ್ಕರ ಇದ್ದಂಥ ಹಳ್ಳಿಗಳು. ಅದರಲ್ಲಿ ಜೇಡ್ರಳ್ಳಿ ಒಂದು.
ಓಕೆ ಓಕೆ
ಆ ಜೇಡ್ರಳ್ಳಿ ಆಗ ಏನಾಯಿತು, ಅವಾಗ ಕೃಷ್ಣಪ್ಪ ಹಲವಾರು ಜಾಗ, ಮಾಗಡಿ ರೋಡ್ ಅಂದರೆ ಸಿಕ್ಕಾಪಟ್ಟೆ ರೌಡಿಗಳಾಗ ಆ ಕಾಲದಲ್ಲಿ. ರೌಡಿ ಶೀಟ್ ತೆಗೆದ್ರೆ ಕೃಷ್ಣಪ್ಪ ಅನ್ನೋರು ಒಂದು 10 ಜನ ಇರ್ತಾರೆ, ರಾಮ ಅನ್ನೋರು ಒಂದು 5 ಜನ ಇರ್ತಾರೆ, ಆಮೇಲೆ ಕುಳ್ಳ ಅನ್ನೋರು ಒಂದು 10 ಜನ.
ಹ್ಞೂ ಹ್ಞೂ
ಅವ್ರಿಗೆ ನಾವು ಸಬ್ ಟೈಟ್ಲು ಕೊಡಲೇಬೇಕು, ಇಲ್ಲಾಂದರೆ ಯಾವ ಏರಿಯಾದವನು ಇವನು ಅಂತಂದ್ರೆ ಗೊತ್ತೇ ಆಗಲ್ಲ ಅವ್ರಿಗೆ. ನಾವೊಂದು ಅವ್ರಿಗೊಂದು ಅಲಿಯಾಸ್ ಇಡಲೇಬೇಕು. ಆವಾಗ ನಾಗರಾಜ್ ಸಾಹೇಬ್ರು ಏನು ಮಾಡಿದ್ರು, ಅವ್ರಿಗೆ ಎಲ್ಲಿ ಕೃಷ್ಣಪ್ಪ, ಅವ್ನು ಜೇಡ್ರಳ್ಳಿ ಕೃಷ್ಣಪ್ಪ, ಜೇಡ್ರಳ್ಳಿ ಅಂದರೆ ನಂಗೆ ಗೊತ್ತಾಗ್ಬಿಡ್ತದೆ. ಆಗ KP Nagaraj Krishnappa ಅಂತ ಅವನಿಗೂ ವ್ಯತ್ಯಾಸ ಇರುತ್ತಲ್ಲ, ಹಂಗೊಂದು ಜೇಡ್ರಳ್ಳಿ ಟೈಟ್ಲು ಕೊಟ್ರಾಗ ಅವನಿಗೆ, ಕೃಷ್ಣಪ್ಪಂಗೆ. ತಗೊಂಡು ಬಂದು ಅವನಿಗೆ ಆ ಗಲಾಟೆನಲ್ಲಿ ಹೋಗಿ ಅಂಗಡಿ ಗಿಂಗಡಿ ಎಲ್ಲ ಒಡೆದು ಏನೇನೋ ಮಾಡಿ ರಾಮಾಯಣ ಮಾಡಿದ್ದ. ಮತ್ತು ಈ ನಲ್ಲಿ ನೀರು ಗಲಾಟೆಗಳೇನೇನೋ ಆಗಿತ್ತಾಗ ಆ ವಿಚಾರದಲ್ಲಿ ಕರ್ಕೊಂಡು ಬಂದು ಚೆನ್ನಾಗಿ ಹಾಡ್ದು ರಿಪೇರಿ ಮಾಡಿ ಎಲ್ಲ ಬೆಂಡೆತ್ತಿ ಅವನ ಜೊತೆ ಒಳಗಡೆ ಒಂದಷ್ಟು ಮೋನ, ಆಮೇಲೆ ರಾಜೇಶ, ಆಮೇಲೆ ಇವರು ತುಂಬ ಜನ ಗ್ಯಾಂಗ್ಗಳಿದ್ದರು ಆ ಟೈಮ್ನಲ್ಲಿ ಜೇಡ್ರಳ್ಳಿ ಜೊತೆಯಲ್ಲಿ. ಅಂದರೆ ಕಾಲಾಂತರದಲ್ಲಿ ತುಂಬ ದೊಡ್ಡ ದೊಡ್ಡ ರೌಡಿಗಳು ಸೇರಿಕೊಡ್ತಾರೆ. ಆವಾಗ ಇನ್ನೂ ಅವನು ರೌಡಿಯಾಗಿ ಎಮರ್ಜ್ ಆಗಿರ್ಲಿಲ್ವಲ್ಲ, ಇನ್ನೂ ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ಗಲಾಟೆ ಮಾಡ್ಕೊಳ್ಳೋದು, ಸಣ್ಣ ಸ್ಟಾರ್ಟಿಂಗು. ನಮಗೇನು ಕಾಲೇಜಲ್ಲಿ ನಾವು ಹೇಳಿದ್ವಲ್ಲ ಇನ್ಸಿಡೆಂಟ್, ಆ ಥರ ಯಾರು ಗುಂಪು ಕಟ್ಕೊಂಡಿರುವಂಥದ್ದು ಏನೂ ಇರಲಿಲ್ಲ ಆಗ.
ಓಕೆ. ಹ್ಞೂ.
ಆವಾಗೇನಾಯಿತು, ತಗೊಂಡು ಬಂದಿದ್ದೆ ಹೊಡೆದು ಚೆನ್ನಾಗಿ ರಿಪೇರಿ ಮಾಡಿ ಒಳಗಡೆ ಬಿಟ್ಟು ಮೆರವಣಿಗೆ ಎಲ್ಲ ಮಾಡಿ ಜೇಡ್ರಳ್ಳಿ ಗೀಡ್ರಳ್ಳಿ ಎಲ್ಲ ಪೊಲೀಸವ್ರು ಕರ್ಕೊಂಡು ಬೇಡಿ ಹಾಕ್ಕೊಂಡು ಎಲ್ಲ ಕರ್ಕೊಂಡು ಹೋಗಿ ಎಲ್ಲ ಡಿಮಾರಲೈಸ್ ಮಾಡಬೇಕಲ್ಲ. ಹಾಂ, ಅಷ್ಟೊತ್ತಿಗಾಗಲೇ ನಾಗರಾಜ್ ಸಾಹೇಬರು ವಿಜಯನಗರದಲ್ಲಿದ್ದರು. ವಿಜಯನಗರದಲ್ಲಿ ಸರಿ ರಿವೀಟ್ ಮಾಡಿದ್ರಲ್ಲಿ. ಈಗಲೂ ಹೇಳ್ತಾರಲ್ಲ, ವಯಸ್ಸಾದವರು 80-85 ವರ್ಷದವ್ರು ಇದ್ದಾರೆ ಕೆಲವು ಜನ ಎಲ್ಲ ಇವ್ರ ಕಡೆಯಿಂದ ಈಗಲೂ ತೋರಿಸ್ತಾರೆ, ನೋಡಿ ಸರ್ ಅವ್ರು ಹೊಡೆದಿರೋ ಏಟ್ ನೋಡಿ ಈಗಲೂ. ನಾನು ವಿಜಯನಗರ SP ಇದ್ದಾಗೆಲ್ಲ ನೋಡಿದೆ, ಕೆಲವು ಜನ ಎಲ್ಲ ಇನ್ನೂ ಬದುಕಿದ್ದಾರೆ, ಜೀವಂತ ಇದ್ದಾರೆ. ಇವ್ರ ಕೈಲಿ ಒದೆಗಳು ತಿನ್ಕೊಂಡು ಆ ಮಾರ್ಕ್ಗಳು ಈಗಲೂ ಅವ್ರ ಕಾಲುಗಳಲ್ಲಿ ಕೈಗಳಲ್ಲಿದ್ದಾವೆ. ಆ ಮಠದ ಏಟನಾರು ಹೊಡೆದವ್ರೆ ಅಂದರೆ ಆ ಭಾಗದಲ್ಲಿ ಅವರೇ ನಾಗರಾಜ್ ಸಾಹೇಬ್ರೆ ಹೊಡೆದಿರೋದು ಏಟ್ಗಳು ಅವ್ರಿಗೆ. ವಿಜಯನಗರ ಮತ್ತು ಮಾಗಡಿ ರೋಡ್ ಇದರಲ್ಲಿ ಟೆರರ್ ಆಗ ಬಿಡಿ ಆ ಭಾಗದಲ್ಲಿ. ಆಮೇಲೆ ಕೊನೆಗೇನಾಗುತ್ತೆ, ತೊಗೊಂಡು ಬಂದು ಈ ಮನುಷ್ಯನಿಗೆ ಜೀವಂತವಾಗಿ ಜೀವವನ್ನು ಬಿಟ್ಟು ಒಳಗಡೆ ಕಳಿಸ್ಕೊಡ್ತಾರೆ, ಜೈಲಿಗೆ ತೊಗೊಂಡೋಗಿ ಬಿಸಾಕ್ತಾರೆ. ಅದಾದಮೇಲೆ ಸಣ್ಣ ಕೇಸ್ ಅಲ್ವಾ, ಅವೇನು ಭಾಳ ದೊಡ್ಡ ಕೇಸಲ್ಲ ಅವೆಲ್ಲ.
ಏನು ಕೇಸ್ ಸರ್? ಅದೇ ನೀರಿನ ಗಲಾಟೆ ಅದ.
ಅದೇ ಮತ್ತು ಅಲ್ಲೊಂದು ಅಂಗಡಿಗೆ ನುಗ್ಗಿ ಟ್ರೆಸ್ ಪಾಸ್ ಆಗಿ ಆ ಅಂಗಡಿ ಎಲ್ಲ ಹೊಡೆದಾಕಿದ್ನಲ್ಲ, ಅವೆಲ್ಲ ಬೇಲಬಲ್ ಅಫೆನ್ಸ್ಗಳು. ಅವೆಲ್ಲ ಮ್ಯಾಕ್ಸಿಮಮ್ ಅಂದರೆ ನಾವು ಸುಮ್ಮನೆ ಇದ್ರೂ ಜೈಲಿಂದ ಒಂದು ವಾರ ಆದಮೇಲೆ ಅವರೇ ಬಿಟ್ಬಿಡ್ತಾರೆ ಅಂಥ ಕೇಸ್ಗಳವು. ಬೇಲು ಬೇಡ, ಜಾಮೀನು ಬೇಡ, ಆ ಥರ ಕೇಸ್ಗಳವು ಬಿಟ್ಬಿಡ್ತಾರೆ. ಜೈಲಿಂದನೇ ನೋಡ್ಬಿಟ್ಟು ಮ್ಯಾಜಿಸ್ಟ್ರೇಟ್ ಏನು ಜಾಮೀನ್ರು, ಸ್ವಲ್ಪ ಜಾಮೀನು ಹೋಗ್ರಿ ನೀವೇ, ನಿಮ್ಗೆ ನೀವೇ ಜಾಮೀನು ಅಂತ ಕಳಿಸ್ಬಿಡ್ತಾರೆ.
ಹಾಗೆ ಅಂಥ ಕೇಸ್ ಒಳಗಡೆ ಅವನಿಗೆ ಅಂದರೆ ಅವನಿಗೇನು ಅಂದರೆ ವರ್ಕ್ಶಾಪಲ್ಲಿ ಏನಾಯಿತು ಅವ್ರಿಗೆ, ಇದು ನಟ್ಟು ಬೋಲ್ಟು ಟೈಟ್ ಆದದ್ದೇ ಒಂದು ಇದಷ್ಟೇ, ಅದು ಲಾಭ, ಅದು ಬಿಟ್ಟರೆ ಬೇರೆ ಇನ್ನೇನು ಆಗಲ್ಲ. ಅದು ಈ ನಟ್ಟು ಬೋಲ್ಟು ಸರಿಯಾಗಿ ಟೈಟ್ ಮಾಡಿ ಕಳಿಸಿದ್ರು ಪೂರ್ತಿ. ಒಳಗಡೆ ಹೋಗಿ ಬಂದಾದ್ಮೇಲೆ ಏನು ಮಾಡ್ತಾನೆ, ಇಲ್ಲಿ ಫ್ಯಾಕ್ಟ್ರಿಗೆ ಹೋಗಿ ಎಲ್ಲಿ ಕೆಲಸ ಮಾಡ್ತಾನೆ ಅಂತೇಳಿ ಅವ್ರಿಗೆ ಸರಿಯಾಗಿ ಹವಾ ಕೊಟ್ಟರು. ನಿಮ್ಮ ಮತ್ತೇನಾರ ಬಂದು ಫ್ಯಾಕ್ಟ್ರಿಗೆ ಗಿಕ್ಟ್ರಿಗೆ ಸೇರಿಸ್ಕೊಂಡ್ರು ಮತ್ತೆ ನಿಮ್ಮ ಫ್ಯಾಕ್ಟ್ರಿ ಬೇಕು ತಂದು ಸೇರಿದಪ್ಪ ಬೀಗ ಜಡ್ದು ಬಿಡ್ತೀನಿ, ಹತ್ರಕ್ಕೆ ಸೇರಿಸ್ಬಾರ್ದು ಅವನ್ನ ಅಂತೇಳಿ ಕೆಲಸದಿಂದ ತೆಗ್ಸಾಕ್ಬಿಟ್ರು ಅವನ್ನ.
ಓಹೋ
ಬೀದಿಗೆ ಬಂದ್ಬಿಟ್ಟ. ಏನು ಮಾಡೋದೀಗ ಬೀದಿಗೆ ಬಂದ್ಬಿಟ್ಟಾದ್ಮೇಲೆ ಊಟಕ್ಕೆ ಏನಾರ ಮಾಡಲೇಬೇಕಲ್ಲ.
ಸರ್, ಅದು ತಪ್ಪಾಗಿತ್ತಲ್ಲ, ಮಾಡಿದ ಹಂಗೆ ಮಾಡಬಾರ್ದಾಗಿತ್ತಲ್ಲ.
ಬಟ್ ಏನಾಯಿತು ಅಂದರೆ ಏರಿಯಾ ಬಿಡಿಸ್ಬಿಟ್ಟು ಕೆಲಸ ಮಾಡ್ತೀವಿ ನಾವು.
ಓ ಹಾಗೆ
ನಾವು ನಮ್ಮನ್ನು ಏನೇ ಅವನು ಪೊಲೀಸು ನಮ್ಮ ಏನಾರ ಮಾಡಿದ್ರೆ ಏರಿಯಾನೇ ಖಾಲಿ ಮಾಡಿಸ್ಬಿಡ್ತಾನಪ್ಪ, ಪಾಠ ಕಲಿಸ್ಬೇಕದು. ಆಮೇಲೆ ಅವನಿಗೆ ರಿಪೇರಿ ಮಾಡುವಂಥದ್ದು, ಅವನಿಗೆ ಬೇರೆ ಕಡೆ ಅವನನ್ನು ರೀಪ್ಲಾಂಟ್ ಮಾಡುವಂಥದ್ದು ಬೇರೆ ಕೆಲಸ ಪೊಲೀಸ್ದು ಅದು. ಬಟ್ ಆ ಜಾಗ ಬಿಡಿಸ್ಬೇಕು ಅವನನ್ನು, ಇಲ್ಲ ಮತ್ತೆ ಅಲ್ಲೇ ಎಸ್ಟಾಬ್ಲಿಷ್ ಆಗ್ತಾನೆ. ಏನು ಬಂದು ಹಿಂಗೆ ಹೋದ ಬಂದ ಕಣ ಆಗಲೇ ಮೀಸೆ ತಿರ್ಕೊಂಡು ಕೂತ್ಕೋತಾರೆ ಹಿಂಗೆ ಕಲ್ ಮೇಲೆ, ಕಟಕಟೆ ಮೇಲೆ, ಹಳ್ಳಿ ಕಟ್ಟೆ ಮೇಲೆ ನಿಂತ್ಕೋತಾರೆ. ಏನಿಲ್ಲ ಕಣೋ, ಜೈಲ್ಗೆ ಹೋದೆ, ಅವರೆಲ್ಲ ಕಾಲು ಅದ್ಮುದ್ರು, ಎಣ್ಣೆ ಹಾಕಿದ್ರು, ಮಸಾಜ್ ಮಾಡಿದ್ರು, ಏನು ಬೊಂಬಟ್ಟು ಕಣೋ, ಜೈಲು ಅಂದರೆ ಸ್ವರ್ಗ ಕಂಡ್ರು ಅಂತ ಹೇಳ್ಕೊಂಡು ಕೂತ್ಕೊಬಿಡ್ತಾರೆ ಅಲ್ಲಿ. ಹಾಗೇನೆ ಸಾಮಾನ್ಯವಾಗಿ ಹೋಗಿ ಬಂದವರೆಲ್ಲ ಹೇಳೋದೆಲ್ಲ ಹಾಗೇನೆ. ನೆಮ್ಮದಿಯಾಗಿ ಬದುಕಬೇಕು ಅಂದರೆ ಜೈಲಲ್ಲಿ ಇರ್ಬೇಕಪ್ಪ, ಇದು ಏನರೇ ರಾಮಾಯಣ ಇಲ್ಲಿ ಕೆಲಸ ಮಾಡಬೇಕು, ಏನಿಲ್ಲ 6 ಗಂಟೆಗೆ ಎದ್ದ ತಕ್ಷಣ ಏಳಿಸ್ತಾರೆ ಅವರೇ, ಗಂಜಿ ಕೊಡ್ತಾರೆ, 8-7 ಗಂಟೆಗೆ ತಿಂಡಿ ಕೊಡ್ತಾರೆ, 12 ಗಂಟೆಗೆ ಊಟ ಕೊಡ್ತಾರೆ, ಪುನಃ 6:30ಗೆ ರಾತ್ರಿಗೆ ಊಟ ಕೊಡ್ತಾರೆ. ಏನೂ ಕೇಳೋಂಗಿಲ್ಲ, ಆರಾಮಾಗಿ ಮಲಗಿರ್ಬೋದು, ಯಾವನು ಹತ್ರಕ್ಕೆ ಬರಲ್ಲ ಅಂದಾಗ ಯಾನನ್ ಮಗ ಒಳಗೋಗಕ್ಕೆ ಇಷ್ಟಪಡಲ್ಲ ಹೇಳಿ. ಹೀಗೆಲ್ಲ ಜೈಲಿನ ಒಂದು ಇದನ್ನು ಅವರು ಈ ಪಾಠಗಳನ್ನ ಜನಗಳಿಗೆ ಹೇಳ್ಕೊಂಡು ಪ್ರಾರಂಭ ಮಾಡ್ತಾರೆ. ಯಾವಾಗ ಒಳಗೆ ಚೆನ್ನಾಗಿ ಒಳಗೆ ಬಿಸಾಕ್ಬಿಡ್ತಾರೆ ಅವ್ರನ್ನ. ಬಿಸಾಕಾದ್ಮೇಲೆ ಏನಾಗುತ್ತೆ, ಏನು ಮಾಡೋದಲ್ಲ ಈಗ ಪರಿಸ್ಥಿತಿ ಹಿಂಗಾಗೋಯ್ತಲ್ಲ, ಈ ಥರ ಆಯ್ತಲ್ಲ ಅಂತ ಅನ್ನುವಂಥದ್ದು. ಆಗ ಏನು ಹುಡ್ಕಾಡ್ತಾ ಇರ್ತಾನೆ ಅವಾಗ, ಯಾರ ಹತ್ರ ಸೇರ್ಕೊಳ್ಳೋದು, ಏನು ಮಾಡೋದು. ಆವಾಗ ಆ ಕಡೆ ಸೈಡು ಎಲ್ಲಿ ಇವನ ಕಡೆ ಯಾವುದು ಶ್ರೀರಾಮ್ಪುರದ ಕಡೆ, ಶ್ರೀರಾಮ್ಪುರದ ಕಿಟ್ಟಿ ಇದ್ದಾನಲ್ಲ, ಅವನು ಒಳ್ಳೆ ಕಬಡ್ಡಿ ಪ್ಲೇಯರ್ ಅವನು. ನಿಮ್ಗೆ ಗೊತ್ತಲ್ಲ, ಆಗ ಯಾರು ದೊಡ್ಡ ಪಂಟರ್ ರೌಡಿಯಾಗಿರ್ತಾನೋ ಆವಾಗ ಪಂಟರ್ ಕಬಡ್ಡಿ ಪ್ಲೇಯರ್ ಆಗಿದ್ದ. ನಿಮ್ಗೆ ಯಾಕೆ ಕೊತ್ವಾಲ್ನ ವಿಚಾರದಲ್ಲಿ ಎಲ್ಲ ಕಬಡ್ಡಿ ಪ್ಲೇಯರ್ಗಳು ಹೆಂಗಿದ್ರು ಬೆಂಗಳೂರು ನಗರದಲ್ಲಿ ಅಂತ ಹೇಳಿದ್ದೀನಿ.
ಹೌದು, ನೀವು ಹೇಳಿದ್ದು ಹೌದು.
ಅದೇ ಥರ ಶ್ರೀರಾಮ್ಪುರದ ಕಿಟ್ಟಿನೂ ಒಳ್ಳೆ ಪ್ಲೇಯರ್ ಅವನು. ಅವನಿಗೂ ಈ ಪ್ರಕಾಶ್ ನಗರ ಸಿದ್ದನಿಗೂ ಭಾಳ ಭಾಳ ಹಿಂಸೆ ಆಗ್ತದೆ. ಪ್ರಕಾಶ್ ನಗರ ಮತ್ತು ಇದು ಎರಡು ಹೊಂದ್ಕೊಂಡಂಗೆ ಇದ್ದಾವೆ.
ಪ್ರಕಾಶ್ ನಗರ ಮತ್ತು ಓ ಕರೆಕ್ಟು ಸರ್, ಹೌದು.
ಇವರು ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿ ಬರ್ತವೆ. ರಾಜ್ಕುಮಾರ್ ರಸ್ತೆಯಲ್ಲಿ ನಾವು ಹೋದರೆ ರೈಟ್ ಸೈಡಲ್ಲಿ ಇದು ರೈಟ್ ಸೈಡ್ಗೆಲ್ಲ ನಮ್ಮ ಮರಿಯಪ್ಪನ ಪಾಳ್ಯ, ಪೂರ್ತಿ ಶ್ರೀರಾಮ್ ಹೋಗ್ತಾ ಇರ್ಬೇಕಾದಾಗಲೇ ಸಿಕ್ಬಿಡ್ತದೆ ಅದು. ಅದು ಪ್ರಕಾಶ್ ನಗರ ಹಂಗೆ ಬಂದಂಗೆ ರೈಟ್ ಸೈಡಿಗೆ ಬಂದ್ಬಿಡ್ತದೆ. ಇದು ಮರಿಯಪ್ಪನ ಪಾಳ್ಯ, ಓಕಳಿಪುರ ಮತ್ತು ಶ್ರೀರಾಮ್ಪುರ ಇಲ್ಲಿ ನಿಮಗೆ ಗೊತ್ತಲ್ಲ, ನಿಮಗೆ ನಮ್ಮ ರೈಟ್ ಸೈಡ್ ಎಲ್ಲ ರೈಲ್ವೆ ಸ್ಟೇಷನಿಂದ ರಾಜೀವ್ನಗರದಿಂದ ಸ್ವಲ್ಪ ಕೆಳಗಡೆ ಡೌನೆಲ್ಲ ಅಲ್ಲೇ ರೈಟ್ ಸೈಡ್ ಸಿಕ್ಬಿಡೋದು. ವಾಕಬಲ್ ಡಿಸ್ಟೆನ್ಸು ಮೆಜೆಸ್ಟಿಕ್ಕಿಂದ ಮತ್ತು UK Srirampura ಮತ್ತು ಓಕ್ಲಿಪುರಂಗೆ. ಅದು ಹಂಗೆ ಒಳಗಡೆ ನುಗ್ಕೊಂಡು ಹೋಗ್ಬಿಟ್ರೆ ಈಸಿಯಾಗಿ ಪ್ರಕಾಶ್ ನಗರಕ್ಕೆ ಹೋಗ್ಬಿಡ್ಬೋದು. ಅವ್ರಿಗೆ ಈ ಮಟ್ಕಗಳು ಅವಾಗ ಜಾಸ್ತಿ ಬರೀತಾಯಿದ್ರು.
ಹ್ಞೂ
ತುಂಬ. ಅವಾಗ ಇನ್ನೂ ಲಾಟ್ರಿಗಳೆಲ್ಲ ಇರಲಿಲ್ವಲ್ಲ, ಮಟ್ಕ ಬರೀತಿದ್ರು. ಒಂದೆಲ್ಲ ಒಂದು ಕಡೆ ಪೊಲೀಸರು ಹಿಡಿದು ಜೈಲಿಗೆ ಕಳಿಸಿದ್ರು, ಇನ್ನೊಂದು ಕಡೆಗೆ ಎತ್ಕೊಬಿಡೋರು. ಈ ಮಟ್ಕ ಕೇಸಲ್ಲಿ ಒಬ್ರಿಗೊಬ್ರು ಗಲಾಟೆ ಆಗ್ಬಿಟ್ಟು ಏನು ಮಾಡ್ಬಿಡ್ತಾರೆ, ಇವನು ಪ್ರಕಾಶ್ ನಗರ ಸಿದ್ಧ ಅವನು ಇವನಿಗೆ ಕರಿಯ ಅಂತ ಇವನ ಕಡೆ ಕರಿಯನ್ ಹೊಡೆದು ಬಿಡ್ತಾರೆ. ಯಾರು ಅವನು? ಕಿಟ್ಟಿ ಕಡೆಯವನಿಗೆ
ಯಾರು ಹೊಡಿತಾರೆ ಸರ್?
ಸಿದ್ಧ.
ಓಕೆ. ಹ್ಞೂ
ಯಾರು ಇದ್ರ ಸಿದ್ಧ, ಯಾರೋ ಅವನು ಪ್ರಕಾಶ್ ನಗರ್ ಸಿದ್ಧ.
ಹ್ಞೂ ಹ್ಞೂ
ಇವ್ರ ಮಧ್ಯೆ ಏನಾಗೋದು, ಕರಿಂಗೆ ಏಟ್ ಹೊಡೆದು ಬಿಡ್ತಾರೆ.
ಓಕೆ.
ಕರಿಂಗೆ ಯಾವಾಗ ಏಟ್ ಬಿದ್ದುಬಿಡ್ತದೋ, ಬಿದ್ದ ತಕ್ಷಣವೇ ಇವ್ರು ಸುಮ್ಮನೆ ಕೂತ್ಕೊಳ್ಳಲ್ರು. ಕರೀನ ಇವನು ಅಟ್ಯಾಕ್ ಮಾಡಿ ಈ ಥರ ಹೊಡೆದಾಕ್ಬಿಟ್ರಲ್ಲ ಕರೀನ್ಗೆ, ಇವ್ರಿಗೆ ನನ್ನ ಮಕ್ಕಳು ಬಲೆ ಪಂಟ್ರಿದಾರಲ್ಲ ಅಂತ ಏನು ಮಾಡ್ಬಿಡ್ತಾನೆ ಇವನು, ಇವನೊಂದು ದೊಡ್ಡ ಟೀಮ್ ಕಟ್ಕೋತಾನೆ. ಆವಾಗ ಆ ಟೀಮ್ ಕಟ್ಕೊಳ್ಳೋ ಸಮಯದಲ್ಲಿ ಏನಾಗಿರ್ತದೆ ಅಂದರೆ, ಜೇಡರಳ್ಳಿ ಕೃಷ್ಣಗೂ ಅವ್ರಿಗೂ ಎಲ್ಲ ಕಾಂಟ್ಯಾಕ್ಟ್ ಇರ್ತದೆ. ಅಂದರೆ ಒಂದು ಕಾಲಕ್ಕೆ ಭಾಳ ಹತ್ರ ಚೆನ್ನಾಗಿರ್ತಾರೆ, ಶ್ರೀರಾಮ್ಪುರದ ಕಿಟ್ಟಿ ಇವರೆಲ್ಲ ಚೆನ್ನಾಗಿರ್ತಾರೆ. ಯಾವಾಗ ಕಿಟ್ಟಿ ಚೆನ್ನಾಗಿರ್ತಾನೆ ಅಂತಂದರೆ, ಇವನು ಯಾವಾಗ ಇವನಿಗೆಲ್ಲ ಶ್ರೀರಾಮ್ಪುರದ ಕಿಟ್ಟಿಗೆ ಸಿಕ್ಕಾಪಟ್ಟೆ ಅಲ್ಲಿ ಈ ಶ್ರೀರಾಮ್ಪುರ ಸಿದ್ಧ ಪದ್ದ ಅವರೆಲ್ಲ ಅಟ್ಯಾಕ್ ಮಾಡಿ ಹೊಡಿತಾರೆ ಅಂದಾಗ ಅವನು ಕೊತ್ವಾಲ್ ಹತ್ರ ಹೋಗ್ತಾನೆ. ಕೊತ್ವಾಲ್ ಹತ್ರ ಹೋಗಿ ಶೇಡ್ ತಗೋತಾನೆ. ಕೊತ್ವಾಲ್ ಅವಾಗ ಇನ್ನೂ ಮರ್ಡ್ರಾಗಿರಲ್ಲ.
ಯಾರು ಸರ್? ಯಾರು ಗೊತ್ತಲ್ಲ?
ಇವು ಶ್ರೀರಾಮ್ಪುರದ ಕಿಟ್ಟಿ ಯಾವಾಗ ಸಿದ್ಧ ಹೊಡೆದು ಅಟ್ಯಾಕ್ ಮಾಡಿದ್ದಾನೆ ಅಂತ ಅನ್ನುವಂಥದ್ದಾದಾಗ ಅವನು ಅಲ್ಲಿಗೆ ಹೋಗ್ತಾನೆ, ಕೊತ್ವಾಲ್ನ ಹತ್ರ ಹೋಗ್ತಾನೆ.
ಹಾಂ ಹಾಂ.
ಕೊತ್ವಾಲ್ ಹತ್ರ ಹೋದಾಗ ಏನಾಗ್ತದೆ, ಕೊತ್ವಾಲ್ ಅವನು ಯೂಸ್ ಮಾಡ್ಕೋತಾನೆ ಆ ಭಾಗದಲ್ಲಿ. ಯಾಕೆಂದ್ರೆ ಕೊತ್ವಾಲು ಮೇಯ್ನ್ ರೌಡಿಸಮ್ ಬೆಳೆದಿದ್ದೇನೆ ಶ್ರೀರಾಮ್ಪುರ ಮತ್ತು ಆ ಭಾಗದಲ್ಲಿ, ಓಕಳಿಪುರ ಮತ್ತು ಕೋದಂಡರಾಮಪುರ, ವಯಲಿಕಾವಲ್ ಭಾಗದಲ್ಲೇ ಅವನದೆಲ್ಲ ಮೊದಲು ಪ್ರಾರಂಭ ಆದದ್ದು. ಅವಾಗ ಅವನು ತೆಕ್ಕೆಗೆ ತಗೊಬಿಡ್ತಾನೆ. ಆ ಸಮಯದಲ್ಲಿ ಇವನು ರೌಡಿ ಶೀಟು, ಇವರು ಸಣ್ಣ ಪುಟ್ಟ ಗ್ಯಾಂಗ್ಗಳಿರ್ತಾರಲ್ಲ, ಇವರೆಲ್ಲ ಏನು ಮಾಡ್ತಾರೆ, ವಿಧಿನೇ ಇಲ್ವಲ್ಲ. ಆವಾಗ ಇವನು ನಾವು ಒಂದು ಇನ್ನೇನು ಮಾಡೋದಲ್ಲ, ವಿಧಿನೇ ಇಲ್ಲ ಅಂತೇಳಿ ಊಟ ಬೇಕಲ್ಲ, ಹೋಗಿ ಕೊತ್ವಾಲನ ಕಡೆ ಸೇರ್ಕೋತಾರೆ.
ಯಾರು ಇವರು? ಜೇಡರಳ್ಳಿಯವರು ಕೂಡ.
ಜೇಡ್ರಲ್ಲಿ ಫುಲ್ ಟೀಮೆಲ್ಲ ಅವ್ರ ಕಡೆ ಒಂದಷ್ಟು ದಿವಸ ಎಲ್ಲ ವರ್ಕ್ ಆಗಿ ಅವ್ನು ಎಲ್ಲಿವರೆಗೂ ಡ್ಯಾಮೇಜ್ ಆಗಿಬಿಡ್ತಾನೋ, ಎಲ್ಲಿವರೆಗೂ ಕೊತ್ವಾಲ ಅಟ್ಯಾಕ್ ಮಾಡ್ತಾನೆ ಅಂದರೆ ಕಾನಿಷ್ಕದಲ್ಲಿ ಅಟ್ಯಾಕ್ ಮಾಡ್ತಾನೆ ಜಯರಾಜ್ಗೆ, ಅಲ್ಲಿವರೆಗೂ ಇವ್ರು ಅವನ ಜೊತೆಲೇ ಇರ್ತಾರೆ. ಅದಾದಮೇಲೆ ಅಯ್ಯೋ ನನ್ನ ಮಕ್ಕಳ ಅವರು ಹಿಂಗೆ ಮಾಡಾಕ್ಬಿಟ್ರಲ್ಲ ಅವರು, ಈ ಥರ ಆಯ್ತಲ್ಲ ಇದು, ಹಿಂಗೆ ಭಾಳ ಕಷ್ಟ ಆಗ್ತದೆ ಇದು, ಇವ್ರಿಗೆ ಅಟ್ಯಾಕ್ ಮಾಡಾದ್ಮೇಲೆ ನಮಗೆ ಬಿಡ್ತಾರೆ, ಅವ್ರು ನಮ್ಗೆ ಯಾವ ಲೆಕ್ಕ ಅಂತ ಅಂದ್ಬಿಟ್ಟು ಅವ್ರಿಗೂ ಅವ್ರಿಗೂ ವಾಪಸ್ ಬಂದುಬಿಡ್ತಾರೆ, ಬಿಟ್ಬಿಡ್ತಾರೆ. ಆಗ ಕೊತ್ವಾಲನ್ನ ಬಿಟ್ಬಿಟ್ಟು ನಾವು ನ್ಯೂಟ್ರಲ್ ಆಗಿ ಇದ್ಬಿಡೋಣಪ್ಪ, ನಮ್ಮ ರಾಮಾಯಣ ಬೇಡ, ಆಮೇಲೆ ಯಾರಾದರೂ ಒಬ್ಬರು ನಮ್ಗೆ ವಿರೋಧ ಆಗ್ಬಿಟ್ರೆ ಕಷ್ಟ ಆಗ್ಬಿಡ್ತದೆ, ಇವರಿಬ್ಬರನ್ನೂ ವಿರೋಧ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಇವ್ರು ಒಂದು ಸ್ವಲ್ಪ ಈಚೆಗೆ ಬರ್ತಾರೆ, ಹೊರಗಡೆ ಬರ್ತಾರೆ, ಬಂದು ನ್ಯೂಟ್ರಲ್ಗೆ ಬಂತಾರೆ.
ಓಕೆ, ನ್ಯೂಟ್ರಲ್.
ನ್ಯೂಟ್ರಲ್ಗೆ ಬಂದ್ರೂ ಸುಮ್ಮನೆ ಇರಲ್ಲ ಅವರು. ಆದರೂ ಜಯರಾಜ್ ಕಡೆಗೆ ಇವ್ರಿಗೆ ಹೋಗ್ಲೇಬೇಕು, ಜಯರಾಜ್ ಕಡೆಗೆ ಸಪೋರ್ಟ್ ಮಾಡ್ಬೇಕು ನಾವು, ಯಾಕೆಂದರೆ ಅವ್ನು ಇವನು ಇರ್ತಾನಲ್ಲ, oil kumar ಇರ್ತಾನಲ್ಲ, ಕಾಸು ಸಿಗುತ್ತಲ್ಲ ಅವನದು ಕಾಲದಂದ, ಅವನ ಕಡೆಯಿಂದ ಅವನ್ನ ಪ್ಲ್ಯಾನ್ ಮಾಡಿಕೊಂಡು ಅವನನ್ನು ಒಳಗಡೆ ತೊಗೊಳ್ಳೋಕ್ಕೆ, ಅವನ ಕಡೆಯಿಂದ ದುಡ್ಡು ವಸೂಲು ಮಾಡ್ಕೊಳ್ಳೋಕೆ ಪ್ರಾರಂಭ ಮಾಡ್ತಾ ಇರ್ತಾರೆ. ಈ ಒಂದು ಜಂಚರ್ಲಿರುವಂಥ ಸಮಯದಲ್ಲಿ ಕೃಷ್ಣಪ್ಪನ ಕಡೆ ಭಾಳ ಪಂಟ್ರ ಪಡೆ ಇರ್ತದೆ. ನೆನ್ನೆ ದಿವಸ ಹೇಳಿದೆ ನಾನು, ಅವನ ಕಡೆ ಒಬ್ಬ ಆ ಕಡೆ ಸೈಡ್ ಪ್ರಕಾಶ್ ನಗರದ ಕಿಟ್ಟಿ, ಆಮೇಲೆ ಕಾಲಾಪತ್ತರು, ಸಗೈರಾಜು, ಆಮೇಲೆ ಬಲರಾಮ, ಜೀಬ್ರಾ, ಕಲಾಕಾರರು, ಆಮೇಲೆ ಇನ್ನೊಬ್ಬ ಮೊಟ್ಟೆ ಕಣ್ಣ ಅಂತಿರ್ತಾನೆ, ಅವನ ಜೊತೆಲಿ ಒಬ್ಬ ಕಮಲಾಕರ್ ಅಂತಿರ್ತಾನೆ, ಆಮೇಲೆ ಸೆಲ್ವರಾಜು, ಕರಿಯ, ಆಮೇಲೆ ಕುಪ್ಪ, ಬಾಲ, ಆಮೇಲೆ ಅಗ್ರಹಾರ ಕೋತಿತಿಮ್ಮ, ಪುರುಷೋತ್ತಮು, ನಾಗರಾಜು, ಈ ಕಡೆ ಪ್ರಕಾಶ್ ನಗರ ಸಿದ್ಧ, ಆ ಕಡೆ ಸೈಡ್ ಶ್ರೀರಾಮ್ಪುರದ ಕಿಟ್ಟಿ ಮಟ್ಕ ವಿಚಾರದಲ್ಲಿ ಗಲಾಟೆ ಹಾಕ್ಕೊಂಡು ಇದೊಂದು ಟೀಮು ಇವ್ರ ಕಡೆ ಫುಲ್ ಇರುತ್ತೆ.
ಓಕೆ ಓಕೆ. ಹ್ಞೂ
ಅಂದರೆ ಸಿದ್ಧ ಈ ಕಡೆ ಸೈಡು, ಇವ್ರದ್ದು ಟೀಮೆಲ್ಲ ಈ ಕಡೆ ಸೈಡು.
ಹ್ಞೂ ಹ್ಞೂ
ಅವಾಗೇನಾಗುತ್ತೆ, ಯಾವಾಗ ಕರೀನ್ ಹೊಡಿತಾರೋ ಹೊಡೆದ ತಕ್ಷಣ ಏನಾಗುತ್ತೆ, ಪ್ರಕಾಶ್ ನಗರ ಇದು ಶ್ರೀರಾಮ್ಪುರ ಒಂಥರ ಭಾಗ ಆದಂಗೆ ಆಗ್ಬಿಡುತ್ತೆ, ಅಲ್ಲಿ ಒಂಥರ ಬಾಂಬ್ ಹಾಕ್ದಂಗೆ ಆಗ್ಬಿಡುತ್ತೆ. ಅಲ್ಲಿವರೆಗೂ ಅಂಥ ಬಲಾಢ್ಯರ್ನ ಯಾರು ಹೊಡೆದಿರೋ ಇರುವುದಿಲ್ಲ.
ಹೊಡೆದ್ರು ಅಂದರೆ
ಅವನ ಕರಿ ಸಾಯಿಸ್ಬಿಡ್ತಾರೆ.
ಓಕೆ. ಹಾಂ ಹಾಂ ಹಾಂ
ಅವನ ಕರಿಯ ಯಾವಾಗ ಸಾಯಿಸ್ಬಿಡ್ತಾರೆ, ಕರಿ ಸಾಯಿಸಿದ ತಕ್ಷಣವೇ ಇವ್ರು ಭಯ ಬಂದ್ಬಿಡ್ತಾರೆ. ಇವ್ನು ಸಿದ್ಧ, ಆಮೇಲೆ ಸಿದ್ಧ ಹೊಡೆದಾಕ್ತಾರೆ ಸಿದ್ದನ.
ಹ್ಞೂ ಯಾರು ಹೊಡಿತಾರೆ ಸರ್ ಎರಡು?
ಯಾಕ ಸಿದ್ಧ ಇವನಿಗೆ ಕರಿನ ಹೊಡಿತಾನೆ. ಹೊಡೆದಾದ್ಮೇಲೆ ಆಮೇಲೆ ಲೇಟ್ರ್ ಕೊಟ್ಟರೆ ಸಿದ್ದನ ಇವ್ರು ಹೊಡೆದು ಬಿಡ್ತಾರೆ, ಅವನು ಬಿಡೋದಿಲ್ಲ. ಅಷ್ಟೊತ್ತಿಗಾಗಲೇ ಅವ್ನು ಹೊಡೆದಾಗ ಕರೀನ್ಗೆ ಹೊಡೆದ ತಕ್ಷಣವೇ ಇವ್ ನೆಕ್ಸ್ಟ್ ಇವ್ನು ಕಿಟ್ಟಿನೇ ಅವನಿಗೆ ಟಾರ್ಗೆಟು. ಯಾರಿಗೆ ಇವ್ನು ಹೊಡಿಬೇಕಲ್ಲ, ಕಿಟ್ಟಿಗೆ ಹೊಡಿಬೇಕಲ್ಲ ಸಿದ್ಧ ಅವನಿಗೆ. ಯಾಕೆಂದರೆ ಇವ್ನು ಏನು ಮಟ್ಕ ದುಡ್ಡುಗಳೆಲ್ಲನೂ ಬ್ಲ್ಯಾಕ್ ಮಾಡ್ಕೊಬಿಡ್ತಾನಲ್ಲ ಪೂರ್ತಿ. ಯಾಕೆಂದ್ರೆ ನಡೀತಾ ಇದ್ದಿದ್ದೆ ಮೇಯ್ನ್ ಆಟಕ ನಡೀತಾ ಇದ್ದೆ ಈ ಜಾಗದಲ್ಲಿ, ಇಲ್ಲಿಂದನೇ ಕಾಸುಗಳು ವಸೂಲಾಗ್ತಾ ಇದ್ದದ್ದು, ಎಲ್ಲ ಆಗ್ತಾ ಇದ್ದದ್ದು. ಆ ಕಾರಣಕ್ಕೆ ಯಾವಾಗ ಅಟ್ಯಾಕ್ ಮಾಡಿದಾಗ ಈ ಡಿವೈಡ್ ಆಗಿಬಿಡ್ತದೋ ಅಲ್ಲಿಂದ ಡಿವೈಡ್ ಆದ ತಕ್ಷಣ ಇವ್ರು ಏನು ಮಾಡ್ಬಿಡ್ತಾರೆ, ಆ ಕಡೆ ಸೈಡ್ ಇವರೆಲ್ಲ ಕೊತ್ವಾಲನ ಕಡೆ ಸೇರ್ಕೊಬಿಡ್ತಾರೆ. ಕೊತ್ವಾಲ ಇನ್ನೂ ಭಾಳ ಪ್ರಬಲ ಇರ್ತಾನೆ ಆ ಟೈಮ್ನಲ್ಲಿ, ಇನ್ನೂ ಅವನು ಕನಿಷ್ಕ ಹೋಟ್ಲು ಇನ್ನೂ ಅಟ್ಯಾಕ್ ಆಗಿರಲ್ಲ, ಅಟ್ಯಾಕ್ ಆಗಿರೋದಿಲ್ಲ. ಆ ಸಮಯದಲ್ಲಿ ಕಬಡ್ಡಿಗಳ ಟೂರ್ನಮೆಂಟ್ಗಳು ನಡೀತಾ ಇರ್ತವೆ. ಇದ್ರ ಮಧ್ಯೆ ಎಲ್ಲ ಕಡೆಯೂ ಕಬಡ್ಡಿ ಟೂರ್ನಮೆಂಟ್ಗಳು ನಡೆಸೋದು, ಅದ್ರ ಮುಖಾಂತರ ದುಡ್ಡುಗಳು ವಸೂಲು ಮಾಡೋದು. ನಿಮಗೆ ಆವಾಗಲೇ ಹಿಂದೆ ನಾನು ಹೇಳಿದ್ದೆ, ಕಬಡ್ಡಿ ಟೂರ್ನಮೆಂಟ್ಗಳು ಯಾಕೆ ನಡೆಸ್ತಾರೆ ಅವರು ಅಂತಂದರೆ ವಸೂಲಾತಿಗೆ. ಆ ಏರಿಯಾಗಳಲ್ಲಿರ್ತಕ್ಕಂಥವ್ರು ಒಳ್ಳೆ ಅಲ್ಲಿರ್ತಕ್ಕಂಥ ಅಂಗಡಿ ಮುಂಗಟ್ಟುಗಳು ಮತ್ತು ಆ ರಸ್ತೆಗಳಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಇವರು ಉದ್ದಿಮೆದಾರನೆಲ್ಲರನ್ನು ಬೆದರಿಸಿ ಬೆದರಿಸಿ ವಸೂಲು ಮಾಡಿಕೊಂಡು ಕಬಡ್ಡಿಗಳನ್ನ ಮಾಡುವುದು ಒಂದು ಎಲ್ಲ ಕಡೆಯೂ ಆಲ್ಮೋಸ್ಟ್ ಆಲ್ ಕಬಡ್ಡಿ ಕ್ಲಬ್ಗಳೇ ಇದ್ಬಿಟ್ಟಿದ್ದವು, ತುಂಬ ಕ್ಲಬ್ಗಳು. ಆ ಕ್ಲಬ್ಗಳಿಗೆ ಈ ಸೋರ್ಸಸ್ ಆಫ್ ಇನ್ಕಮ್ ಬರ್ತಿತ್ತಲ್ಲ, ದುಡ್ಡುಗಳು ಬರೋದಲ್ಲ, ಈ ದುಡ್ಡುಗಳ ಮೇಜರ್ ದುಡ್ಡುಗಳು ಕೊತ್ವಾಲಂಗೆ ಹೋಗ್ತಾ ಇತ್ತು ದುಡ್ಡು. ಈ ದುಡ್ಡುಗಳನ್ನೇ seetharama shetty ವಸೂಲು ಮಾಡ್ತಾ ಇದ್ದದ್ದು ಆ ಕಾಲದಲ್ಲಿ.
ಓಕೆ ಓಕೆ
ಪೂರ್ತಿ ಮಾನಿಟ್ರ್ ಮಾಡ್ತಾ ಇದ್ದಿದ್ದೆ ಇದ್ರದ್ದೆಲ್ಲ ದುಡ್ಡುಗಳನ್ನ seetharama shetty ಆ್ಯಕ್ಚುಲಿ. ಪ್ರತಿಯೊಂದು ಎಲ್ಲೆಲ್ಲಿಂದ ಎಷ್ಟೆಷ್ಟು ದುಡ್ಡು ಬರ್ತದೆ, ಯಾರು ಎಷ್ಟು ಕೊಡಬೇಕು, ಯಾಕೆ ಕೊಡಲಿಲ್ಲ ಅವರು, ಇದನ್ನೆಲ್ಲ ಪ್ರತಿಯೊಂದು ಮಾನಿಟ್ರ್ ಮಾಡ್ತಿದ್ದವನೇ ಅವನು. ಅದಾದಮೇಲೆ ಯಾರ್ಯಾರಿಗೆ ಏನೇನು ಕೊಡಬೇಕು ಅಂತ ಅಂದ್ಬಿಟ್ಟು, ಯಾರ್ಯಾರಿಗೆ ಎಲ್ಲೆಲ್ಲಿರೋರ್ಗೆ ಏನೇನು ಕೊಡಬೇಕು ಅಂತ ಸೀತಾರಾಮ್ ಶೆಟ್ಟಿನೇ ಆವಾಗ ಮಾಡ್ತಾ ಇದ್ದ ಅಂತ ಅನ್ನುವಂಥದ್ದನ್ನ ಎಲ್ಲ ಆ ಭಾಗದಲ್ಲಿ ಆ ಸಮಯದಲ್ಲಿದ್ದಂಥ ಅಧಿಕಾರಿಗಳು ಮತ್ತು ಇರುವಂಥ ಏನು ಡಾಕ್ಯುಮೆಂಟೇಷನ್ಗಳಿದ್ದಾವೋ ಅವೆಲ್ಲ ಹಂಗೆ ಹೇಳುವಂಥದ್ದು. ಇವನೇ ಎಲ್ಲ ಮೇಜರ್ ಅದನ್ನೆಲ್ಲನೂ ಪಾಲ್ ಮಾಡಿ ಮಾಡ್ತಾ ಇದ್ದ ಅಂದ್ಬಿಟ್ಟು ಅಂತ. ಆವಾಗ ಜೇಡ್ರಳ್ಳಿದು ಏನಾಗುತ್ತೆ ಅಂದರೆ, ಹೋಗಿ ಒಂದು ಸ್ಟೆಪ್ ಅನ್ನೋ ಥರ ಒಂದು ಡಿಗ್ರಿ ಸಿಕ್ತಂಗೆ ಆಗುತ್ತೆ. ಯಾವಾಗ ಅವನು ಹೋಗಿ ಜೈಲಿಗೆ ಹೋಗಿ ನಾಗರಾಜ್ ಸಾಹೇಬ್ರು ಒಳಗಡೆ ಕಳಿಸ್ಕೊಟ್ಟಾದ್ಮೇಲೆ ಈಚೆ ಬಂದಾದಮೇಲೆ ಬಂದು ಕೊತ್ವಾಲ್ ಹತ್ರ ಸೇರ್ಕೊಂಡ ತಕ್ಷಣವೇ ಅವನು ಒಂದು ಡಿಗ್ರಿ ಮೇಲಕ್ಕೆ ಹೋಗ್ತಾನೆ.
ಓಕೆ ಓಕೆ
ಮೇಲಕ್ಕೆ ಹೋಗಿ ಒಂದು ಪಡೆ ಒಂದು ಕಟ್ಕೊಳ್ತಾನೆ ಆ ಟೈಮ್ನಲ್ಲಿ. ಆವಾಗ ಕಿಟ್ಟಿನೂ ಸಹ ಇವನಿಗೆ ವೈರಿ ಆಗಿರಲ್ಲ. ಅದಾದಮೇಲೆ ಕಿಟ್ಟಿಗೂ ಇವನಿಗೂ ಶುರುವಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ oil ಕುಮಾರ್ಗೂ ಜೇಡ್ರಳ್ಳಿಗೂ ಶುರುವಾಗ್ತದೆ.
ಹ್ಞೂ Okay sir.
ಅದು ಮುಂದೆ ಹೇಳೋಣ.
So ನಾವು ಬೆಂಗಳೂರು ಅಂಡರ್ವಲ್ಡ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದರಲ್ಲಿ ಇರುವಂಥ ಕೆಲವೊಂದು ಮೇಜರ್ ಎಲಿಮೆಂಟ್ಗಳ ಹೊರತಾಗಿ ಒಂದಷ್ಟು not very major ಆದರೂ ಕೂಡ ಇಗ್ನೋರ್ ಮಾಡೋಕ್ಕಾಗಲ್ಲ ಅಂಥ ಎಲಿಮೆಂಟ್ಗಳು ಸುಮಾರು ಜನ ಇರ್ತಾರೆ. ಅಂಥದ್ರಲ್ಲಿ ಒಂದಷ್ಟು ಇನ್ಸಿಡೆಂಟ್ಗಳು ನೋಡಿದ್ವಿ. ವಿಶೇಷವಾಗಿ ಶ್ರೀರಾಮ್ಪುರ ಕಿಟ್ಟಿ ಮತ್ತು ಜೇಡರಹಳ್ಳಿ ಕೃಷ್ಣಪ್ಪ ಇವರ ಇನ್ಸಿಡೆಂಟ್ಗಳನ್ನ ನಾವು ನೋಡಿದ್ವಿ. ಸೊ ಮುಂದೆ ಏನಾಗುತ್ತೆ ಅನ್ನೋದು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸೋಕ್ಕಿಂತ ಮುಂಚೆ ಸರ್ಗೆ ಧನ್ಯವಾದ sir. Thank you very much.
Thank you, thank you very much.
Thank you. So ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವರ್ಲ್ಡ್. ನಮಸ್ಕಾರ. ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.